ಅವರನ್ನು ನೋಡ್ಕೊಳ್ಳೋದೆಲ್ಲ ಅಮ್ಮ ಕಷ್ಟಪಡ್ತಾ ಇದ್ದಾರೆ, ದುಡಿತಾ ಇದ್ದಾರೆ, ಕೂಲಿ ಕೆಲಸಕ್ಕೆ ಹೋಗ್ತಾರೆ. ನನ್ನ ಅಜ್ಜಿ ಕೂಡ ಬಹಳ ಕಷ್ಟಪಡ್ತಾ ಇದ್ದಾರೆ. ಅಕ್ಕ ಹೇಳು ಹೇಳು, ಓಪನ್ ಆಗಿ ಮಾತಾಡು. ಹ್ಞೂ ನನಗೆ ಅಳು ಬರ್ತಾ ಇದೆ ಪಾಪ. ಅಳ್ಬೇಡ ಆಯಿತಾ, ಧೈರ್ಯವಾಗಿರು, ಏನಾಗೋದಿಲ್ಲ, ದೇವರಿದ್ದಾನೆ ಆಯಿತಾ. ಹ್ಞೂ ಹುಷಾರಾಗಬೇಕು. ನೀನು ಹೇಳಿದಲ್ಲ ಡಾಕ್ಟ್ರು ಆಗಬೇಕು ಅಂತ, ನಿನ್ನ ಕನಸು ಅದು ಅಲ್ಲ, ಡಾಕ್ಟ್ರ್ ಆಗಬೇಕು ಅಂತ.
ಹೌದು ಹೌದು.
ದೇವರು ಇರ್ತಾನೆ ನಿನ್ನ ಜೊತೆ ಯಾವಾಗಲೂ, ಕಷ್ಟಪಡುವವರ ಜೊತೆ ದೇವರು ಇರ್ತಾನೆ, ಗೊತ್ತಾ ನಿನಗೆ ಅದು?
ಗೊತ್ತು.
ಸ್ನೇಹಿತರೆ ನಮಸ್ಕಾರ, ವ್ಲಾಗ್ ವಿತ್ ಹೇಮಂತ್ ಸಂಪಾಜೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಪ್ರತಿ ದಿವಸ ಒಂದೊಂದು ವಿಚಾರಗಳನ್ನು ತಂದಾಗ ಕೆಲವು ಸಲ ಖುಷಿಯ ವಿಚಾರಗಳಿರ್ತವೆ, ಕೆಲವು ಸಲ ನೋವಿನ ವಿಚಾರಗಳಿರ್ತವೆ. ಇವತ್ತೊಂದು ನೋವಿನ ವಿಚಾರವನ್ನು ನಿಮ್ಮ ಮುಂದೆ ತಂದಿದ್ದೇನೆ. ಇವತ್ತು ನಾನು ಮುಂಡೋಕಜೆ ಆನಂದ ನಾಯ್ಕ ಅವರ ಮನೆಯಲ್ಲಿದ್ದೇನೆ. ಆನಂದ ನಾಯ್ಕ ಅವರು ಕಳೆದ ಹತ್ತು ವರ್ಷಗಳಿಂದ ಅವರು ಅಡಿಕೆ ತೆಗಿಲಿಕ್ಕೆ ಹೋಗಿದ್ದಾಗ ಮೇಲಿಂದ ಬಿದ್ದು ಅವರು ಮಲಗಿದಂಥ ಸ್ಥಿತಿಯಲ್ಲಿದ್ದಾರೆ. ಹತ್ತು ವರ್ಷಗಳಿಂದ ಅವರು ಇಲ್ಲಿ ನೋಡ್ಬೋದು ನಾವು ಅವರನ್ನು. ಅವ್ರ ಜೊತೆನೇ ಕೇಳೋಣ ಏನಾಯಿತು ಹೇಗಾಯಿತು ಅನ್ನೋದನ್ನು. ಆನಂದರೇ ನಮಸ್ತೆ, ಹೇಗಿದ್ದೀರಿ?
ತೊಂದರೆ ಇಲ್ಲ ಸರ್.
ಏನಾಗಿದ್ದು ನಿಮಗೆ, ಯಾಕೆ ಹೀಗೆ ಮಲಗಿದಲ್ಲೇ ಆಯ್ತು ರೀ, ಹತ್ತು ವರ್ಷ ಆಯಿತು ಅಂತ ಹೇಳ್ತೀರಿ?
ನಾನು ಅಡಿಕೆ ಕೊಯ್ಲಿಕ್ಕೆ ಹೋಗಿ ಅಡಿಕೆ ಮರದಿಂದ ಬಿದ್ದದ್ದು. ಸಾಧಾರಣ ಇಪ್ಪತ್ತು ಫೀಟ್ ಆಯಿತು. ಇಪ್ಪತ್ತು ಫೀಟಿನ ಕೆಳಗೆ ಬಿದ್ದು ಸೊಂಟಕ್ಕೆ ಪೆಟ್ಟಾಗಿ ಸೊಂಟ ಮುರಿದೋಗಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಕೆ ವಿ ಜಿಗೆ ತಗೊಂಡೋಗಿ ಅಲ್ಲಿಂದ ಮಂಗಳೂರಿಗೆ ತಗೊಂಡೋದರು.
ಹ್ಞೂ ಹ್ಞೂ
ಮಂಗಳೂರು ವೆನ್ಲಾಕ್ ಇತ್ತು.
ಹ್ಞೂ
ಅಲ್ಲಿಂದ ವೆನಫೈ ಹತ್ರ ಫಸ್ಟಿಗೆ ತಗೊಂಡೋದು. ಅಲ್ಲಿಂದ ಮೂರು ದಿವಸ ಆದ ಅಲ್ಲಿ ಎಪ್ಪತ್ತು ಸಾವಿರ ಆಯಿತು ಬಿಲ್ಲು.
ಹ್ಞೂ
ಅದು ಬೇರೆ ತೋಟದಲ್ಲಿ ಬಿದ್ದದ್ದು ನಾನು, ನಮ್ಮ ಮನೆಯಲ್ಲಿ ಅಲ್ಲ.
ಹ್ಞೂ
ಹಾಗಾಗಿ ನಾನು ಅಲ್ಲಿಂದ ಇಲ್ಲಿ ವೆನ್ಲಾಕಿಗೆ ತಂದರು.
ಹ್ಞೂ
ಅಲ್ಲಿ ಹಣ ಕಟ್ಟಲಿಕ್ಕೆ ಆಗೋದಿಲ್ಲ ಅಂತೇಳಿ ಅಲ್ಲಿಂದ ವೆನ್ಲಾಕಿಗೆ ಬಂದು ಅಲ್ಲಿ ಒಂದು ಹದಿನೈದು ದಿವಸ ಇದ್ದೆ.
ಹ್ಞೂ ಹ್ಞೂ
ಅಲ್ಲಿಂದ ಮನೆಗೆ ಬಂದು ಹತ್ತು ದಿವಸ ಇದ್ದೆ.
ಹ್ಞೂ
ಹತ್ತು ದಿವಸದ ಜ್ವರ ಸ್ಟಾರ್ಟಾಗಿ ಸೊಂಟ ಕೊಳ್ತೋಗಿತ್ತು. ಸೊಂಟ ಕೊಳ್ತೋಗಿ ಅದ ನಂತರ ಕೆ ವಿ ಜಿ ನಮ್ಮ ಚಿದಾನಂದ ಡಾಕ್ಟ್ರ್ ಅವರ ಇದರಲ್ಲಿ ಆಸ್ಪತ್ರೆಯಲ್ಲಿ ಅಡ್ಮಿಂಟ್ ಆಗಿದೆ.
ಹ್ಞೂ
ಹಾಗೆ ಅಡ್ಮಿಂಟ್ ಆದ ನಂತರ ಅದು ಕಂಪ್ಲೀಟು ಕೊಳ್ತೋಗಿತ್ತು.
ಹ್ಞೂ
ಸೊಂಟ ತೆಂಗಿನಕಾಯಿ ಹೋಗುವಷ್ಟು ಜಾಗ ಆಗಿತ್ತು.
ಹ್ಞೂ
ಅಲ್ಲಿ ಮೂರು ತಿಂಗಳಿದ್ದೆ. ಮೂರು ತಿಂಗಳಾದ ನಂತರ ಇಲ್ಲಿಗೆ ಬಂದು ಸೇರಿಸಿದರು. ಮನೆಗೆ ಬಂದು ಮನೆಗೆ ಬಂದು ಸ್ವಲ್ಪ ಕಡಿಮೆ ಕಂಡಿತ್ತು. ಆದರೂ ಸಹ ಮೂರು ವರ್ಷ ಹೋಯಿತು. ಮೂರು ವರ್ಷ ಕಂಪ್ಲೀಟ್ ಹೀಗೆ ಮಲಗಿದ್ದಲ್ಲಿ, ಈಗ ಅದಕ್ಕೆ ನಂತರ ಮಲಗಿದ್ದಲ್ಲಿ ಇದ್ದೇನೆ ಫುಲ್ಲು. ಸೊ ಹತ್ತು ಹತ್ತು ವರ್ಷ ಆಯಿತು.
ಒಟ್ಟು ಒಂದು ಹತ್ತು ಹತ್ತು ವರ್ಷ ಆಯಿತು.
ಎರಡು ಸಾವಿರದ ಹದಿನೈದರಲ್ಲಿ ಬಿದ್ದದ್ದು, ಹದಿನಾಲ್ಕು ಡಿಸೆಂಬರಲ್ಲಿ ಹದಿನಾ ಹನ್ನೆರಡು ಹದಿನಾಲ್ಕು ಹನ್ ಹದ್ ಹನ್ನೆರಡು ಎರಡು ಸಾವಿರದ ಹದಿನೈದರಲ್ಲಿ ಬಿದ್ದದ್ದು.
ನೀವು ನಡಿಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಏನಾದ್ರು ಡಾಕ್ಟ್ರ್ ಹೇಳಿದ್ರಾ?
ಡಾಕ್ಟ್ರು ಕಣ್ಣು ಕನ್ವರ್ಸ್ ಮಾಡಿದ್ದಾರೆ.
ಹೇಳಿದ್ರಾ? ಏನು ಹೇಳಿದರು ಡಾಕ್ಟ್ರ್ ನಿಮಗೆ?
ಅಂದರೆ ಹೊಟ್ಟೆಯಿಂದ ಕೆಳಗಡೆ ನನಗೆ ಬಲ ಇಲ್ಲ. ಹೊಟ್ಟೆ ಅಂದರೆ ಅಂದರೆ ಇಲ್ಲಿ
ಹ್ಞೂ, ಸೊಂಟದಿಂದ ಕೆಳಗಡೆ ಬಲ ಬಲ ಇಲ್ಲ.
ಇಲ್ಲ, ಹೊಟ್ಟೆ ಇಲ್ಲ ಇಲ್ಲ ಕಂಪ್ಲೀಟ್ ಬಲ ಇಲ್ಲ. ಅದು ಕಾಲು ಸಹ ಇದಿಲ್ಲ, ವರ್ಕಿಂಗ್ ಇಲ್ಲ,
ಹಾಂ, ಕಾಲು ಏನಾಗಿ
ವರ್ಕ್ ಇಲ್ಲ, ವರ್ಕ್ ಇಲ್ಲ,
ಕಾಲು ವರ್ಕ್ ಆಗೋದಿಲ್ಲ.
ವರ್ಕ್ ಆಗೋದಿಲ್ಲ.
ಇದು ಕಾಲು ವರ್ಕ್ ಆಗೋದಿಲ್ಲ.
ಇಲ್ಲ, ಕಾಲು ನೇಚಲಿಕ್ಕೆ ಆಗೋದಿಲ್ಲ. ನೇಚಬೇಕು, ಇನ್ನೊಬ್ಬರು ಇನ್ನೊಬ್ಬರು ನೇಚಬೇಕು.
ಹಾಂ
ನೇಚಿದರೆ ಮಾತ್ರ ಅದು ನಮಗೆ ನೇಚಲಿಕ್ಕೆ ಆಗೋದಿಲ್ಲ, ಆಗೋದಿಲ್ಲ.
ಹಾಂ ನಿಮಗೆ ಅಂದರೆ ನಿಮಗೆ ಈಗ ನಿಮಗೆ ಆಗೋದಿಲ್ಲ. ಈಗ ನಿಮ್ಮನ್ನು ಸ್ನಾನಕ್ಕೆ ಅದಕ್ಕೆ ಇದಕ್ಕೆಲ್ಲ ಹೋಗೋದು ಹೇಗೆ?
ಆಗೋದಿಲ್ಲ. ಸ್ನಾನಕ್ಕೆಲ್ಲ ನೇಚಿಕೊಂಡೇ ಎಲ್ಲ ಹೋಗಬೇಕು ಅಲ್ಲಿಗೆ.
ಯಾರು ನೆಚ್ಕೊಂಡು ಹೋಗ್ತಾರೆ ನಿಮ್ಮ?
ಬೇರೆ ಬರಲಿಕ್ಕೆ ಹೇಳ್ತೇವೆ ನಾವು, ಯಾರು ಬಂದರೆ ಬರ್ತಾರೆ, ಇಲ್ಲದ್ರೆ ಇಲ್ಲ. ಇಲ್ಲ ಮನೆಯವರೇ ಬರುವುದು ಜಾಸ್ತಿ, ಬೇರೆ ಯಾರು ಬರುವುದಿಲ್ಲ. ಬಂದು ಬಂದು ಇವ್ರದ್ದು ಯಾವಾಗಲೂ ಮುಗಿಯುವುದಿಲ್ಲ ಮುಗಿಯುವುದಿಲ್ಲ ಹೇಳ್ತಾರೆ. ಎಷ್ಟು ಕರೆಯುವುದು ಅವರನ್ನು, ಹಾಗೆ ಕಷ್ಟ ಆಗ್ತದೆ.
ಹ್ಞೂ, ಹಾಗೆ ನೀವು ಈಗ ಹಾಸ್ಪಿಟ್ಲೆಲ್ಲ ಹೋದ್ರಿ, ಟ್ರೀಟ್ಮೆಂಟ್ ಆಯಿತು.
ಟೀಟ್ರ್ ಡಾಕ್ಟ್ರಿ ಅಂತ ಏನಿಲ್ಲ, ಅದು ಸಾಧ್ಯ ಇಲ್ಲ, ಅದು ಬಲ ಇಲ್ಲ, ಸೊಂಟದಿಂದ ಕೆಳಗೆ ಫೈನಲ್ ಕೂಡ ಆಗಿದೆ ಅಂತ ಹೇಳಿದರು ಅವರು.
ಡಾಕ್ಟ್ರ್ ಎಂತ ಹೇಳಿದರು ನಿಮಗೆ? ಈಗ ಇನ್ನು ನಡಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ? ಹ್ಞೂ, ಸ್ಪೈನಲ್ ಕಾರ್ಡ್ ಹೋಗಿದೆ ಅಂತ ಹೇಳಿದರು.
ಹ್ಞೂ, ಫೈನಲ್ ಕೂಡ ಹೋಗಿದೆ ಅಂತೇಳಿ.
ಅಂದರೆ ಬೆನ್ನಿನ ಮೂಳೆ, ಹಾಂ, ಮೈನ್ ಎಲುಬು ಇರುತ್ತಲ್ಲ ಸ್ಪೈನಲ್ ಕಾರ್ಡ್,
ಬೆನ್ನಿನ ಬೆನ್ನು ಎಲುಬು ಕಟ್ಟಾಗಿದೆ, ಮೈನ ಎಲುಬಲ್ಲಿ ಕಟ್ಟು ರೋಡ್ಗೆ ಹಾಕಿದ್ದಾರೆ ಅವರು, ನಾಲ್ಕು ರೋಡ್ ಹಾಕಿದ್ದಾರೆ ಬೆನ್ನಿನ ಬಲ ಸೈಡಿಗೆ ಬೆನ್ನಿನ ಎಲುಬು.
ಅದರ. ನೀವು ಅಡಿಕೆ ಮರ ಹತ್ತುವಾಗ ಏನಾಯಿತು?
ಅದು ಬ್ಯಾಲೆನ್ಸು ಅಂದರೆ ಈ ಮನೆಯಿಂದ ಜಾರಿ ತಲೆ ತಿರುಗಿದಾಗಿ ಬಿದ್ದದು, ಬಿದ್ದು ತಲೆ ತಿರುಗಿದಾಗೆ ಆಯಿತು.
ಬ್ಯಾಲೆನ್ಸ್ ತಪ್ಪಿತ್ತಾ ನಿಮಗೆ? ಹ್ಞೂ, ತಲೆ ತಿರುಗಿದಾಗೆ ಆಯಿತಾ ನಿಮಗೆ? ಹತ್ತಿಕೊಂಡು ಹೋದಾಗ ತಲೆ ತಿರುಗಿದಾಗೆ ಆಯಿತು.
ಹತ್ತಿಕೊಂಡು ಅದು ತೆಗೆದಾಗಿತ್ತು ನನಗೆ, ತೆ ಅಡಿಕೆ ತೆಗೆದಾಗಿತ್ತು.
ಹ್ಞೂ,
ಆದ ನಂತರ ನಾನು ಹಾಗೆ ಆಯಿತು. ಏ ಮತ್ತೆ ಗೊತ್ತಿಲ್ಲ ನನಗೆ ಏನಾಯಿತು ಅಂತ, ಏನಾಯಿತು ಗೊತ್ತಿಲ್ಲ.
ಏನಾಯಿತು ಗೊತ್ತಿಲ್ಲ.
ಅದು
ಈಗ ಹತ್ತು ಒಂದೆರಡು ದಿವಸ ಮಲಗಿಕೊಂಡು ಇರೋದೇ ಕಷ್ಟ.
ಕಷ್ಟ
ನೀವು ಹತ್ತು ವರ್ಷದಿಂದ ನಿಮಗೆ ಯಾವ ಥರದ ಮಾನಸಿಕ ಹಿಂಸೆಯನ್ನು ಅನುಭವಿಸಿದ್ರಿ ನೀವು ಅಂತ?
ಅನ್ವಿಷಯ ಆಯಿತು. ಏನು ಅನ್ವಿಷಯ ಅಷ್ಟು ಅನ್ವಿಷಯ ಆಯಿತು. ಆಚೆ ಕೆಲಸ ಇಲ್ಲಲ್ಲ, ಏನು ಮಾಡೋದು? ಇಲ್ಲಿ ಹೋಗ್ಲಿಕ್ಕೆ ಅದಕ್ಕಿಂತ ಕಷ್ಟ. ಆಸ್ಪತ್ರೆಗೆ ಹೋಗ್ಲಿಕ್ಕೂ ಹೋಗೋದಿಲ್ಲ, ಅದು ಕಷ್ಟ. ಮಾರ್ಗ ಸಹ ಸರಿ ಇಲ್ಲ, ಮೇಲೆ ಸ್ವಲ್ಪ ಮಾರ್ಗ ಇರೋದು, ಇಲ್ಲಿಂದ ಹೊತ್ಕೊಂಡು ಹೋಗಬೇಕು, ಇಲ್ಲಿಂದ ಮೇಲ್ಗಡೆ ಹೊತ್ಕೊಂಡು ಹೋಗ್ಲಿಕ್ಕೆ ಕಷ್ಟ. ಹ್ಞೂ, ಹೊತ್ಕೊಂಡು ಹೋಗ್ಬೇಕು.
ಹೊತ್ಕೊಂಡು ಹೋಗ್ಬೇಕು
ಹ್ಞೂ,
ಎಲ್ಲ ಸೇರಿ ನಿಮ್ಮ ಅಣ್ಣಾಗ ತಿಂಗಳಿಗೊಮ್ಮೆ ಬರ್ತಾರೆ.
ಹೌದೌದು. ಅದು ಹೊತ್ಕೊಂಡು ಹೊತ್ಕೊಂಡು ಹೋಗ್ಬೇಕಾದ್ರೆ ನಾನು ಯಾರನ್ನಾರು ಬೇರೆ ಜನರನ್ನು ಕ ಬರಲಿಕ್ಕೆ ಹೇಳ್ಬೇಕು ನಾನು.
ತಿಂಗ್ ತಿಂಗಳಿಗೊಮ್ಮೆ ಈಗ
ತಿಂಗಳು ತಿಂಗಳು ಹೋಗಬೇಕು. ಈಗ ಕೆ ಪೈಪು ಇದೆ, ಈ ಪೈಪ್ ಇದೆ, ಇದು ಚೇಂಜ್ ಮಾಡಬೇಕು, ಇದಕ್ಕೆ ಚೇಂಜ್ ಮಾಡಬೇಕು.
ಹ್ಞೂ ಹಾಂ, ಈ ಪೈಪು, ಹಾಂ ಹಾಂ, ಮೂತ್ರಕ್ಕೆ ಇದಕ್ಕೆ ಪೈಪು ತಿಂಗಳು ತಿಂಗಳು ಚೇಂಜ್ ಮಾಡಬೇಕು ಈ ಪೈಪನ್ನು.
ಹ್ಞೂ,
ಹಾಂ, ಇದು ಹತ್ತು ವರ್ಷದಿಂದ ಹೀಗೇನೆ.
ಹೀಗಿದೆ ಹೀಗಿದೆ. ಈ ಚೇಂಜ್ ಮಾಡಲಿಕ್ಕೆ ನನಗೆ ಇಲ್ಲಿಂದ ಸಾಧಾರಣ ಒಂದು ಐದರಿಂದ ಆರು ಸಾವಿರ ಬೀಳ್ತದೆ ತಿಂಗಳಿಗೆ.
ತಿಂಗಳಿಗೆ ನಿಮಗೆ ಎಷ್ಟು ಖರ್ಚು ಬೀಳ್ತದೆ ಸರ್ ತಿಂಗಳಿಗೆ? ಈಗ ಯಾರು ನೋಡ್ಕೊಳ್ಳೋದು ಈ ಖರ್ಚನ್ನು?
ಈ ಈ ಖರ್ಚನ್ನು ನಾವೇ ಅಡ್ಜಸ್ಟ್ ಹತ್ಲಿಕ್ಕೆ ಇದು ಆಗೋದಿಲ್ಲ, ಸಾಲ ಮಾಡಿದ್ದೇವೆ.
ಅಲ್ಲ, ಹೇಗೆ ಅಡ್ಜಸ್ಟ್ ಮಾಡ್ತೀರಿ?
ಏನು ಏನು ಮಾಡಿದ್ರಿ?
ಸಾಲ ಮಾಡಿದೆ ಧರ್ಮಸ್ಥಳ ಸಂಘದಿಂದ ಮತ್ತು ಬೇರೆ ಇದರ ಸಂಘ ಸಾಲ ಉಂಟು.
ಹಾಂ
ಅದರ ಒಂದೂವರೆ ಎರಡು ಲಕ್ಷ ಸಾಲ ಉಂಟು.
ಹಾಂ
ಸಾಲವನ್ನು ಈ ಪೆನ್ಷನ್ ದುಡ್ಡಿಂದ ಅಡ್ಜಸ್ಟ್ ಮಾಡಿಕೊಂಡು ಅದಕ್ಕೆ ಕಟ್ಟೋದು, ಇದರಿಂದ ಅಡ್ಜಸ್ಟ್ ಮಾಡಿಕೊಂಡು ಹೋಗುದು.
ಹ್ಞೂ ಭಾರಿ ಕಷ್ಟ ಆಗ್ತಾ ಇದೆ.
ಕಷ್ಟ ಇರ್ತದೆ.
ಮತ್ತು ನಿಮ್ಮ ಮಕ್ಕಳು?
ಹಣ ಸಾಲ ಆಗೋದಿಲ್ಲ. ಮಕ್ಕಳು ಇಬ್ಬೊಬ್ಬರು ಇದ್ದರೆ, ಒಬ್ಬಳು ಸುಳ್ಯದಲ್ಲಿ ಅಜ್ಜನ ಮನೆಯಲ್ಲಿ ಅವನನ್ನು ಬಿಟ್ಟಿದ್ದೇವೆ ನಾವು, ಇಲ್ಲಿ ಆಗೋದಿಲ್ಲ ಅಂತೇಳಿ ಕೊಲ್ಸಕ್ಕೆ ಹೋಗ್ತಾ ಇದ್ದಾರೆ ಈಗ.
ಅವಳು ಕೆಲಸಕ್ಕೆ ಹೋಗ್ತಾಳೆ. ಎಷ್ಟು ವೇತನ ಎಲ್ಲ ಹೇಗೆ ಸಿಗ್ತದೆ
ವೇತನ ಇಲ್ಲ, ಒಂದು ಐದರಿಂದ ಆರು ಸಾವಿರ ಸಿಗ್ತದೆ.
ಅದರಲ್ಲಿ? ಅವರು ಉಳಿಲಿಕ್ಕೆ ಅಲ್ಲಿ
ಉಳ್ದ ಅವಳು ಉಳಿದಿದ್ದಕ್ಕೆ ಅವಳಿಗೆ ಸರಿ ಆಗ್ತದೆ. ನಮಗೆ ಇಲ್ಲಿ ಅಲ್ಲಿಂದ ಅಲ್ಲಿಗೆ ಒಂದು ಒಂದು ಸಾವಿರ ಐನೂರು ಈಗ ಕೊಡ್ತಾರೆ ಅಷ್ಟೇ.
ಮಗ ಶಾಲೆಗೆ ಹೋಗುವವನು
ಮಗ ನಾಲ್ಕನೇ ಕ್ಲಾಸ್ ಈಗ ಶಾಲೆಗೆ ಹೋಗ್ತಾನೆ, ಈಗ ಬರಲಿಕ್ಕೆ ಆಯಿತು. ಏನು ಮಾಡಲಿಕ್ಕೆ ಆಗೋದಿಲ್ಲ, ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಹೋಗೋದು ಈಗ.
ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತೀರಿ.
ಆಗೋದಿಲ್ಲ, ಅಡ್ಜಸ್ಟ್ ಮಾಡಲಿಕ್ಕೂ ಆಗೋದಿಲ್ಲ. ಈಗ ಸಾಲದಲ್ಲಿ ಕೈ ಸಾಲ ಎಲ್ಲ ತುಂಬ ಉಂಟು. ಒಂದು ಐವತ್ತು ಸಾವಿರ ಬೇರೆ ಕೈ ಸಾಲ ಉಂಟು, ಬೇರೆ ಕೊಟ್ಟವ್ರದ್ದೆಲ್ಲ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ ಈಗ. ಹಾಗಾಗಿ ಕಷ್ಟ ಅದು.
ಮದುವೆಗೆ ಬಂದ ಮಗಳು ಕೂಡ ಇದ್ದಾಳಲ್ಲ,
ಹೌದೌದು, ಏನೂ ಮಾಡಲಿಕ್ಕಿಲ್ಲ ನೋಡಿ. ಮನೆ ಅದು ಸಹ ಹಾಗೆ, ಮನೆ ಮೇಲೆ ಹಂಚು ಲೀಕ್ ಆಗ್ತಾ ಉಂಟು.
ಹಾಂ, ಅದಕ್ಕೆ ಇದು ಹಾಕಿದ್ದ ನೋಡಿ.
ಹೌದೌದು, ಅದು
ಅವರು ಮಲಗುವ ಜಾಗದಲ್ಲೇ ಲೀಕ್, ಇದು ಮಳೆಯ ನೀರು ಬೀಳ್ತದೆ ಅಂತೆ, ಅದಕ್ಕೆ ನೋಡಿ.
ಅದು ಮಳೆಗಾಲ ಅಂದರೆ ಲೀಕ್ ಆಗ್ತದೆ. ಹಂಚು ಹಳತ್ತಾಗಿತ್ತು, ಹಳತ್ತಾಗಿದೆ.
ಹಾಂ, ಹಳೆ ಹಂಚು.
ಹಳೆ ಹಂಚನ್ನು ನಾವು ಹೊಸ ಮನೆಗೆ ಇದು ಮಾಡಿದ್ದು. ಹೊಸ ಮನೆ ಕಟ್ಟಿ ಈಗ ಹದಿನೆಂಟು ವರ್ಷ ಆಯಿತು ಇದು.
ಹಾಂ,
ಹಾಂ, ಹದಿನೆಂಟು ವರ್ಷ ಆಯಿತು. ನಾವು ಅದು ಕೆಳಗೆ ಮನೆ ಇತ್ತು, ಅದು ಹಳತ್ತು.
ಇವಾಗ ನೀರು ಬೀಳ್ತದೆ ಅಂತ ಇದನ್ನೆಲ್ಲ ಹೀಗೆ
ಆದರೂ ಸಹ ನೀರು ಬೀಳ್ತದೆ ಅಂತೇಳಿ ಇದಕ್ಕೆ ಟಾರ್ಪಾಲ ಕಟ್ಟಿದ್ದೆ ನಾವು.
ಇಲ್ಲಿಗೆ ಅಲ್ವಾ?
ಹೌದು, ಹ್ಞೂ,
ಎಂಥ ಪರಿಸ್ಥಿತಿ, ಎಂಥ ಪರಿಸ್ಥಿತಿ. ಹ್ಞೂ,
ಏನು ಮಾಡಲಿಕ್ಕೆ ಆಗೋದಿಲ್ಲ. ಕಷ್ಟದಲ್ಲಿ ಇದ್ದಾಗ ಸಹಾಯ ಮಾಡುವವರು ಮಾಡಿ ಆಯಿತು, ಇನ್ನೆಂತ ಕೊಡುವುದು ಅವನಿಗೆ, ಇನ್ನೆಷ್ಟು ಕೊಡುವುದು ಅಂತ ಹೇಳ್ತಾರೆ.
ಹೌದಲ್ವ?
ಕೇಳಲಿಕ್ಕೆ ಹೋದರೆ ಕೊಡುವುದಿಲ್ಲ. ಊಟಕ್ಕೆ ನಮಗೀಗ ಒಳಿತು ಮಾಡುವ ಅಂತೇಳಿ ಒಂದು ಅವರು ಅವ್ರು ಕೊಟ್ಟ ಟೈಮಲ್ಲಿ ಕೊಡ್ತಾರೆ. ಅವರು ಒಂದು ಹತ್ತು ಕೆ ಜಿ ಅಕ್ಕಿನೂ ಸ್ವಲ್ಪ ಸಾಮಾನು ಕೊಡ್ತಾರೆ ಪುತ್ತೂರಿಂದ.
ಹ್ಞೂ,
ಮತ್ತೆ ಯಾರಿಲ್ಲ. ಈಗ ಸೊಂಟಕ್ಕೆ ಗಾಯ ಉಂಟು,
ಎಲ್ಲಿ?
ಸೊಂಟಕ್ಕೆ ಗಾಯ ಉಂಟು,
ಓ ಹೋ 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 ಹೋ.
ಸೊಂಟಕ್ಕೆ ಗಾಯ ಉಂಟು. ಅದಕ್ಕೆ ಮದ್ದಿಗೂ ಆಗಬೇಕು.
ಮಲಗಿ ಮಲಗಿ ಹೇಗೆ ಆಗಿದೆ ಅವರ
ಹೌದು ಹೌದು. ಈಗ ಇದು ವಾಟರ್ ಬೆಡ್ಡು, ಇದು ಈಗ ಹತ್ತು ವರ್ಷಕ್ಕೆ ವಾಟರ್ ಬೆಡ್ಡು ನಾಲ್ಕಾಯ್ತು ನೋಡಿ, ಇದು ನಾಲ್ಕಾಯಿತು.
ವಾಟರ್ ಬೆಡ್ ಇದು.
ಇದು ಹೌದು, ವಾಟರ್ ಬೆಡ್ಡು
ಓಹೋ,
ವರ್ಷಕ್ಕೆ ಈಗ ಹತ್ತು ವರ್ಷ ಆಯಿತು. ಈಗ ಹತ್ತು ವರ್ಷಕ್ಕೆ ನಾಲ್ಕು ವಾಟ್ರ್ ವಾಟರ್ ಬೆಡ್ ಆಗಿದೆ. ಅದು ಸ್ವಲ್ಪ ತೂತಾಗ್ತದೆ ಮಲಗಿ ಮಲಗಿ.
ಮಲಗಿ ಮಲಗಿ ಇದಾಗ್ತದಲ್ಲ.
ಹೌದು, ಆಚೆಗೆ ಹೊರಲಾಡಿ ಈಚೆಗೆ ಹೊರಲಾಡಿ, ಹೊರಲಾಡಿಗೆ ಆಗೋದು, ಹೊರಲಾಡಿಗೆ ಆಗಲಿಕ್ಕೆ ಕ್ಲ್ಯಾಂಪು ಬಿಡ್ತಾ ಇಲ್ಲ. ಈಗ ಕ್ಲ್ಯಾಂಪಲ್ಲಿ ಇದ್ದ ಕಾರಣ ನನಗೆ ಜೀಪ್ ವೀಲ್ ವೀಲ್ ಚೇರ್ನಲ್ಲಿ ಕೂತ್ಕೊಳ್ಳಿಕ್ಕೆ ಆಗ್ತದೆ.
ನಿಮಗೆ ವೀಲ್ ಚೇರ್ ಏನು ಆಗೋದಿಲ್ಲ,
ಕೂತ್ಕೊಂಡ್ರು ಸಹ ಬೆನ್ನು ನೋವಾಗ್ತದೆ, ಬೆನ್ನು ನೋವಾಗ್ತದೆ.
ಬೆನ್ನು ನೋವಾಗ್ತದೆ. ಅದನ್ನಾದರೆ ಏನಾದರೂ ವೈದ್ಯರು ಕೇಳಿದರೆ ವೀಲ್ ಚೇರಲ್ಲಿ ಕೂತು ನನ್ನ ಆಚೆ ಈಚೆ
ವೀಲ್ ಚೇರ್ ಕೂತ್ಕೊಳ್ಳುವಂತ ಹೇಳಿದ್ರೆ ಬೆನ್ನು ಕ್ಲ್ಯಾಂಪ್ ಬಿಡ್ತಾ ಇಲ್ಲ. ಈ ರೋಡು ಇದು ತೆಗಿಲಿಕ್ಕೆ ಆಗೋಲ್ಲ.
ಅದನ್ನು ತೆಗೆದು ಸರಿ ಮಾಡಲಿಕ್ಕೆ ಆಗೋದಿಲ್ವಾ?
ಅದು ಇದು ಈ
ಅದನ್ನು ತೆಗೆದು ಬೇರೆ ಹಾಕಲಿಕ್ಕೆ ಆಗೋದಿಲ್ವಾ?
ಅದು ಸ್ಟೀಲ್ ಕ್ಲ್ಯಾಂಪೇ ಹಾಕಿದ್ದಾರೆ, ಸೆಟ್ಟಿಂಗ್ಗೆ ಹಾಕಿದ್ದಾರೆ ಅವರು.
ಹಾಂ, ಬೇರೆ ಏನು ಹಾಕಲಿಕ್ಕೆ ಆಗೋದಿಲ್ಲ.
ಇಲ್ಲ ಇಲ್ಲ ಇಲ್ಲ, ಅದು ಇಲ್ಲಿ ನಟ್ಟು ಬೋಲ್ಟ್ ಹಾಕಿ ಇದು ನಾಲ್ಕು ಈ ರೋಡು ನಾಲ್ಕು ರಾಡು ಈಚೆ ಸೈಡ್ ಬನ್ನಿ ಬೆನ್ನಿದ್ದು ಕಟ್ಟದ್ದು.
ಹ್ಞೂ,
ಅದಕ್ಕೆ ಈ ನಾಲ್ಕು ಇದಕ್ಕೂ ಅದಕ್ಕೂ ಎರಡಕ್ಕೂ ಜಾಯಿಂಟ್ ಮಾಡಿ ಹಾಕಿದ್ದವರು, ಹಾಕಿದ್ದು.
ಹಾಕಿದ್ದಲ್ಲ.
ಈಗ ನೀವು ಇಷ್ಟು ವರ್ಷದಿಂದ ಇದ್ದಾಗ ನಿಮಗೆ ಏನನ್ನೆಲ್ಲ ನೀವು ಅಂದರೆ ಮನಸ್ಸಿಗೆ ಬರ್ತದೆ? ನೀವು ಮನೆಯಲ್ಲೇ ಕೂತ್ಕೊಂಡಿರುವಾಗ ಮನಸ್ಸಿಗೆ ಯೋಚನೆಗಳು
ಈ ಮನಸ್ಸಿಗೆ ಎಲ್ಲ ದಿಕ್ಕಿಗೆ ಹೋಗಬೇಕು ಅಂತ ಮನಸ್ಸಿಗೆ ಆಗ್ತದೆ, ಏನು ಮಾಡೋದು, ಹೋಗ್ಲಿಕ್ಕೆ ಆಗೋದಿಲ್ಲ.
ಹೋಗ್ಲಿಕ್ಕೆ ಆಗುಲ್ಲ.
ಹಾಂ, ಒಂದು ದೇವಸ್ಥಾನಕ್ಕೆ ಹೋಗಬೇಕು, ಒಂದು ಬೇರೆ ಈ ಥರ ಕಾರ್ಯಕ್ರಮಕ್ಕೆ ಹೋಗಬೇಕು ಅಂತೆಲ್ಲ ಆಸೆ ಆಗ್ತದೆ. ಹತ್ತು ವರ್ಷದಿಂದ ಹೀಗೆ ಬಿದ್ದಾಗ ನಾವು ಓಡಿಕೊಂಡಿದ್ದೆವು, ಎಲ್ಲ ಕೆಲಸ ಗೊತ್ತಿತ್ತು ನನಗೆ, ಯಾವುದು ಎಲ್ಲ ಕೆಲಸ ಗೊತ್ತಿಲ್ಲದ ಯಾವುದಿಲ್ಲ.
ಹ್ಞೂ ಏನೇನು ಕೆಲಸ ಮಾಡ್ತಾಯಿದ್ರಿ ನೀವು?
ಕಾಡೇರಿದ್ದು ಗೊತ್ತುಂಟು, ಕಲ್ಲು ಕೆತ್ತುವುದು ಗೊತ್ತುಂಟು, ಮನೆ ಸಾರಿನ ಕೆಲಸಕ್ಕೆ ಹೋಗ್ತಿದ್ದೆ, ಮರ ಕಡಿಯುವ ಕೆಲಸ ಮಾಡ್ತಿದ್ದೆ, ಜಾಸ್ತಿ ಮರ ಕಡಿಯುವುದು ಮತ್ತು ಅಡಿಕೆ ಇದು ಕೆಲಸ ಮಾಡ್ತಿದ್ದೆ.
ಯಾವುದೋ ಒಂದು ಸಿಚುವೇಶನಲ್ಲಿ ನಿಮಗೆ ಇಂಥ ಪರಿಸ್ಥಿತಿ ಬಂದು ಬಿಟ್ಟಿತ್ತು ಅಲ್ಲ?
ಈ ರೀತಿ ಆಯಿತು. ಮಕ್ಕಳು ಯಾರಿಲ್ಲ, ಗಂಡಸರು ಯಾರಿಲ್ಲ, ಮಕ್ಕಳು ಇದ್ದಿದ್ದರು ಸಹ ಒಬ್ಬ ಸಣ್ಣವ, ಈಗ ದೊಡ್ಡವರು ನನ್ನನ್ನು ಎತ್ಕೊಂಡು ಒಬ್ಬ
ಈ ಮನೆಗೆ ಗಂಡು ಗಂಡು ದಿಕ್ಕು ಅಂತೇಳಿ ಒಬ್ಬ ಮಗ ಇರೋದು, ಅವನು ಸಣ್ಣವನು, ನಾಲ್ಕನೇ ಕ್ಲಾಸು ನಿಮ್ಮ ಮಗ, ಮತ್ತು ಎಲ್ಲ ಹೆಂಗಸರೇ ಇರೋದು.
ಒಬ್ಬ ಸಣ್ಣ ಸಣ್ಣವನು ಸಣ್ಣವನು ನಾಲ್ಕನೇ ಮಗ ಹೆಂಗಸರು
ಈಗ ನಿಮ್ಮ ಮನೆಗೆ ಎತ್ಕೊಂಡು ಹೋಗ್ಲಿಕ್ಕೆ ಇದಕ್ಕೆ ಇದಕ್ಕೆಲ್ಲ ಯಾರು ಇಲ್ಲ ನಿಮಗೆ.
ಅವು ಯಾರಿಲ್ಲ, ಇಲ್ಲ.
ಯಾರಾದ್ರು ಬಂದರೆ ನೆರೆಕರೆಯವರು ಬರಬೇಕು.
ನೆರೆ ನೆರೆ ಕೆರೆಯವರು ಬರಲಿಕ್ಕಿದ್ರೆ ಅವರು ಬೆಳಿಗ್ಗೆ ಕೆಲಸಕ್ಕೆ ಹೋದರೆ ಅವರನ್ನು ಕಷ್ಟ ಆಗ್ತದೆ. ಜೀಪು ಬರುವಷ್ಟರಿಗೆ ಅವರಿಗೆ ಕೆಲಸಕ್ಕೆ ಹೋಗ್ಲಿಕ್ಕೆ ಆಗ್ತದೆ. ಜೀಪಲ್ಲಿ ಎತ್ಕೊಂಡು ಹೋಗಬೇಕು.
ಶಿಪ
ಜೀಪು ಅದು ಜೀಪು ಸಹ ಈಗ ಇನ್ನೂ ಹೋಗ್ಲಿಕ್ಕೆ ಬಾರ್ದು, ನೀವು ಕಾರಲ್ಲಿ ಹೋಗಬೇಕು, ಅದು ಬೆನ್ನಿನ ಮೇಲೆ ಮೊಳಗೆ ಪೆಟ್ಟಾದರೆ ಸಮಸ್ಯೆ ಉಂಟು ಅಂತ ಹೇಳಿದ್ರು. ಅದು ಕೂತ್ಕೊಂಡು ಹೋಗುವಂಥದ್ದು, ಜೀಪಲ್ಲಿ ಮಲಗಿಕೊಂಡು ಹೋಗಬೇಕು ಅಂತ ಹೇಳಿದ್ರು. ಆ್ಯಂಬುಲೆನ್ಸಲ್ಲಿ ಹೋದರೆ ಅದು ಈ ಮಾರ್ಗದಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ, ಇಡೀ ಹೋಗಿದೆ ಮಾರ್ಗ, ಅದು ಕಷ್ಟ.
ಅದು ಅದು ಕಷ್ಟ.
ಇನ್ನು ಮನೆಯಲ್ಲಿ ಟ್ರೀಟ್ಮೆಂಟ್ ಮಾಡಬೇಕಂದ್ರೆ ಡಾಕ್ಟ್ರುಗಳು ಬರುವುದಿಲ್ಲ ಇಲ್ಲಿಗೆ,
ಓಕೆ, ಬರೋದಿಲ್ಲ.
ಕಷ್ಟ ಆಗ್ತದೆ.
ನೋಡಿ ಎಷ್ಟು ಕಷ್ಟದಲ್ಲಿದ್ದಾರೆ ಆನಂದ ನಾಯ್ಕರು ಅಂತ ಹೇಳಿದರೆ, ಅವ್ರಿಗೆ ಫುಲ್ಲು ದೇಹದ ಬೇರೆ ಬೇರೆ ಭಾಗಗಳಲ್ಲೆಲ್ಲ ಇಂಜೂರ್ ಆಗಿದೆ. ಅದರಲ್ಲೂ ವಾಟರ್ ಬೆಡ್ ಮೇಲೆ ಅವರು ಮಲ್ಕೊಂಡಿದ್ದಾರೆ. ಕಳೆದ ಹತ್ತು ವರ್ಷದಲ್ಲಿ ನಾಲ್ಕು ಸಲ ಬೆಡ್ಡನ್ನು ಚೇಂಜ್ ಮಾಡಿದ್ವಿ ಅಂತ ಹೇಳ್ತಾರೆ. ಜೊತೆಗೆ ಇನ್ನಷ್ಟು ಏನಂತ ಹೇಳಿದರೆ, ಅವರಿಗೆ ಕಾಲು ಎರಡು ಕೂಡ ಅವರಿಗೆ ಬಲ ಇಲ್ಲ. ಅಂದರೆ ಅವ್ರನ್ನ ಯಾರಾದರೂ ಎತ್ತುಕೊಂಡು ಹೋದರೆ ಅಷ್ಟೇ ಹಾಸ್ಪಿಟ್ಲಿಗೆ ಹೋಗಲಿಕ್ಕೆ ಆಗ್ತದೆ. ಈ ಮನೆಯಲ್ಲಿ ಯಾರು ಗಂಡು ದಿಕ್ಕಿಲ್ಲ ಅವರಿಗೆ. ಇರುವ ಒಬ್ಬ ಮಗ, ಅವನು ಸಣ್ಣವನು, ನಾಲ್ಕನೇ ಕ್ಲಾಸಲ್ಲಿ ಓದ್ತಾ ಇದ್ದಾನೆ. ಉಳಿದ ಹಾಗೆ ಒಬ್ಬಳು ಮಗಳು. ಹೊಟ್ಟೆಪಾಡಿಗೆ ಈಗ ಈ ಸಂಸಾರ ನೋಡಲಿಕ್ಕೆ ಹೊರಗಡೆ ಹೋಗಿ ಕೆಲಸ ಮಾಡುವ ಅನಿವಾರ್ಯತೆ. ಮನೆಗೆ ಆಗ ವಾರಕ್ಕೊಮ್ಮೆ ಏನೋ ಬರೋದು. ಅದು ಒಂದು ಸಂಸ್ಥೆಯಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದಾರೆ ಕಡಿಮೆ ಸಂಬಳಕ್ಕೆ.
ನಮಸ್ತೆ.
ಇತ್ತೆ ನಮಸ್ತೆ. ಇರ್ನ ಮಗ್ಗೆ ಈತು ಬೆಣ್ಪುನ ಟೈಮ್ ಉಡುದುಲ್ಲೆ ಚೂರು ಎದುರು ಬಲೆ ಬೆಣ್ಪುನ ಟೈಮ್ ಉಡು ಇಂಚಾತು ಪೌಂಡ್ ಪತ್ತು ವರ್ಷ ಆಂಡು ಇಂಚ ಆತೆರಂದು ಇರೆ ಈರೇನು ಮಗೆ ತೂವೊಡು ಅಂಡ ಈರೇ ಇತ್ತೆ ಮಗನ ಚಾಕ್ರಿ ಮಲ್ಲೆ ಆನಾಗಲ ಇತ್ತೆಲ್ಲ ಬಾಲೆ ಲೆಕ್ಕ ಆತೇರಾರು ಬೂರು ನಾಲ್ಪನೆ ಹಿರೇ ಚಾಕ್ರಿ ಮಲ್ಪೊಡು ಇತ್ತೆ ಆತ ಏತೊಂಜಿ ನೋವುದ ವಿಚಾರ ಇರೇ
ಅಂದು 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 ಆಯ್ನ ಅಪ್ಪಲ ಆಯ್ನ ಒಂಜರೆ ವರ್ಷ ಇಪ್ಪುನಗನೇ ತೀರ್ ಪೋತೆರ್.
ಹೇಳ ಅಣ್ಣ.
ಅಂದು
ಹಾಂ ಹಾಂ ಹಾಂ
ಒಂಜರೆ ವರ್ಷ ಆನಗ ಆಯ್ನ ಅಪ್ಪ ತೀರ್ ಪೋಯೆರ್. ಐಡ್ದ್ ಎಂಕ್ ಕಷ್ಟನೇ.
ಎಡ್ತು ಕೊಯ್ತೆ ಬುರಿ ಬರುದು ಪತ್ತು ವರ್ಷ ಉಂಟು ದಾಲ ಅನ್ಪಡೆ ಕೊಯ್ತಿ ಒಂಜಿ ಆಯನ ಸರಿಯಾದ ಕೊಂಡು ಓಡಂಟ ಮಾರ್ಗಲ ಬಿಡ್ಪುಜೆರ್ ತಕ್ರತೆ ಬರ್ಮಣ್ಣ ಅನ್ಪೇರು ಎಂಕ್ಲ ದಾಜ ಅನ್ಪೊಡು ಆಯ್ನ ಎಂಚ ದೆರ್ತು ಉಂಡಪುಣ ಎಂಕಲ ಎಂಕಲೆರ್ ತೀರುಂಡ ತೀರುಜಿ ಏರಂಡ ಲೆಪ್ಪೊಡು ಲೆಪ್ಪುನಾಗ ಅಕ್ಲೆಗ್ ಆಪುಜಿ ಬರಿಯರ ತಾಯಿ ಮಗನಾಗ.
ಏರ್ ಬರ್ಪೇರು ಜನಕ್ಕಲು ಪೂರ
ಬಾಣ ಜೋಕುಲು ಬರ್ಪೇರು ಅಕ್ಕನ ಮಗೆ ಅಂತ ರಡ್ಡು ಜನ ಬೊಕ ಎಂಕುಲು ರಡ್ಡು
ದಿನ ಆರೇನು ಇರೇ ತೂಪುನು
ಜನ ತುಪ್ಪ ಅಲ್ಲ ಎಲ್ಲ
ಅರ್ಗಲ್
ಪುಲ್ಪು ಬಲೆ ಬಯ್ಯಕ್ ಚಾಕ್ರಿ ಆವೊಡು ಆಯನ ಪಟಿಗೆ ದೆಪ್ಪೊಡು ಬ್ಯಾಂಡೇಜ್ ಮನ್ಪೊಡು ಒರೆಸೊಡು
ಮೋಷನ್ ಪೋಂಡ ಇಂದೆಪ್ಪೊಡು
ಐನ್ ದೆಪ್ಪೊಡು ಮಾಂತಲ ಮನ್ಪೊಡು ಏನ ಬೀಡಿ ಕಟ್ಟುನ ಆತ್ನಾತ್ ಬೀಡಿ ಕಟ್ಟುನ
ಇರ್ಲ ಬೀಡಿ ಕಟ್ಟುವರ.
ಎಲ್ಲ ಅರವತ್ತೈದು ವರ್ಷ ಉಂಟು.
ಇರಿಗೆ ಏತ್ ವರ್ಷ ಅಮ್ಮ ಇತ್ತೆ ಪ್ರಾಯ? ಅರವತ್ತೈದು ವರ್ಷ ಪ್ರಾಯ. ದಾದಾಂಡ ಮುಲ್ಪ ಬತ್ತದ ಏರಾಂಡ ಸಹಾಯ ಮಲ್ಪೆರಂದದನ ಪಂಡೇರು ಏರಾಂಡ್ಲ
ಸಾಯ ಏರು ಮನ್ಪೇರು ಏರ್ಲ ಮನ್ಪುಜೆರ್ ಓಟು ಕನಗ ಬರ್ಪೇರು ಐಕ್ ಎಂಕ್ಲೆ ಕೊರ್ಲೆ ಎಂಕ್ ಕೊರ್ಲೆ ಅಂದ್ ಏರೆಗ್ ಓಟು ಕೊರ್ಪು ಏರೆಗ್ಲ ಕೊರಿಯರಿಜ್ಜಿ ಎಂಕ್ಲೆ ಸಹಾಯ ಮನ್ಪುಜೆರ್ ಬೊಕ ದಾಯೆ ಓಟು ಕೊರ್ಪುನ ಆಯನ ಓಟು ಮೂಲೇ ಬತ್ತುದು ದೆತ್ತೊಂದು ಪೋಪೆರ್ ಆಯಗ್ ಸಹಾಯ ಮನ್ಪುಜೆರ್ ಏರ್ಲ ಅಂದ್ ಅಂದ್ ಓಟು ದೆತ್ತೊಂದು ಪೋಪೆರ್
ಓಟು ಗಣಗ ಬರ್ಪುನಕ್ಲು. ಹ್ಞೂ ಆತ ಚಿತ್ತ ನಡ್ಪಡ್ದೆ ಬರ್ತದೆ ಓಟು ಬತ್ತ ಹೋಗ್ಪಾರ ಆತ ಎಂತ.
ಮೂಜಿ ಸರ್ತಿ ಅದು ಓಟು, ಮೂಜಿ ಸರ್ತಿ ಮೂರು ಸಲ ಓಟಿಗೆ ಮೂ ಇಲ್ಲಿಗೆ ಬಂದು ಓಟು ತೆಕ್ಕೊಂಡು ಹೋದ್ರು.
ಹಾಂ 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 ನೋಡಿ, ಈ ಅಮ್ಮ ಹೇಳ್ತಾ ಇದ್ದಾರೆ, ಅಂದರೆ ಓಟಿಗೆ ಆಗುವಾಗ ಮಲಗಿದಲ್ಲಿಗೇ ಬಂದು ಓಟು ಹೊತ್ತಿಸಿಕೊಂಡು ಹೋಗ್ತಾರೆ, ಆದರೆ ಕಷ್ಟಕ್ಕೆ ಯಾರು ಇಲ್ಲ ಅಂತ ಹೇಳ್ತಿದ್ದಾರೆ ಅಮ್ಮ.
ಹೋಗ್ತಾರೆ.
ಹಾಂ, ದಾದಮ್ಮ ಇರ್ನ ಪುದರ್ ಸರಸ್ವತಿಯವರು ಹೇಳ್ತಾ ಇದ್ದಾರೆ, ಕಷ್ಟಕ್ಕೆ ಯಾರಿಲ್ಲ ನಮಗೆ, ಓಟ್ ಆಗುವಾಗ ಎಲ್ಲರೂ ಬರ್ತಾರೆ, ಮಲಗಿದಲ್ಲಿಂದಲೇ ಮೂರು ಸಲ ಓಟ್ ಹೊತ್ತಿಸ್ಕೊಂಡು ಹೋಗಿದ್ದಾರೆ.
ಸರಸ್ವತಿ.
ಈಗ ಕಷ್ಟ ಬರುವಾಗ ನಮ್ಮ ಹಸಿವಿಗೆ ನಮ್ಮ ಕಣ್ಣೀರಿಗೆ ಯಾರೂ ಜೊತೆಯಾಗಿಲ್ಲ ಅಂತ ಸರಸ್ವತಿಯವರ ನೋವು. ಅದಮ್ಮ ಬುಕ್ಕದಾದಣ್ಣಮ್ಮ ಅತ್ತ ಬರ್ಪೇರು ಓಟು ಪತ್ತೊಂದು ಪೋಯರು ಅತ್ತ ಮಲ್ತೇರು
ಹೌದು. ಬೊಕ್ಕ ಏಪ ಬರ್ಪುಂಡು ಬೊಕ್ಕ ಬೊಕ್ಕ ಸರ್ತಿ ಓಟು ಬನ್ನ ಬರ್ಪುಂಡು ಬೊಕ್ಕ ಏರ್ ಬರ್ಪುಂಡು ಅಂದ್ ಬರ್ಪುಂಡು ಬೊಕ್ಕ ಏರ್ಲ ಬರ್ಪುಜೆರ್ ಇಜ್ಜಿ
ಬುಕ್ಕ ಒಂಜಿ ಓಟು ಒಂಜಿ ಐದು ವರ್ಷ ಕರಿತು ಬರ್ಪೇರು ಅದ ಏರ್ಲ ಬರ್ಪುಜಾರ ಅದ. ಒಂಜಿ ಇತ್ತೆ ಹಾಸ್ಪಿಟ್ಲಿಗೆ ಪೋಯರ ಅದಾನ್ಲಂಜಿ ಯಾರೊಂದು ಎಂಚ ದೆತ್ತೊಂದು ಪೋಪಾರು ಒಂದು ಏರ್ಲ ಕೇಂಜರ.
ಏರ್ಲ ಕೇನುಜೆರ್ ಏರ್ಲ ಕೇನುಜೆರ್.
ಹ್ಞೂ ಮತ್ತು ಈಗ ಸಾಮಾನ್ಯವಾಗಿ ನಾವು ಸ್ವಲ್ಪ ಸಪೂರ ಇರುವವರಾದರೆ ಬೇರೆ ವಿಚಾರ, ಅವರು ಸ್ವಲ್ಪ ಮಲಗಿದಲ್ಲೇ ಆಗಿ ಆಗಿ ದಪ್ಪ ಇದ್ದಾರೆ.
ತೋರ ಇದ್ದಾರಲ್ಲ ಅವರು ಈಗ ಈಗ ಸ್ವಲ್ಪ ಹೊತ್ತು ಕಡಿಮೆ ಆದ್ದು ಇಲ್ಲದ್ರೆ ಅದನ್ನು ತೋರಿದ್ರು. ಮೊನ್ನೆ ಆಸ್ಪತ್ರೆಯಲ್ಲಿ ಹದಿ ಹದಿಮೂರು ದಿನ ಇದ್ದೆವು ನಾನು ಮತ್ತು ಅವನು ಹದಿಮೂರು ದಿನ ಅವನಿಗೆ ಇದು ಕಿಡ್ನಿ
ಹಾಂ, ಹಾಸ್ಪಿಟಲಲ್ಲಿ ಹದಿಮೂರು ದಿವಸ ಎಂತಾಗಿತ್ತು?
ಕಿಡ್ನಿ
ಪೀಸ್
Kidney problem, kidney kidney ಹಾಂ ಕಿಡ್ನಿ ಕಿಡ್ನಿ ಬ್ಲಾಕ್ ಆಗಿತ್ತಂತೆ.
kidney block ಆಗಿತ್ತು, ವಾಟರ್ ನೀರು ಮೂತ್ರದ್ದು.
ಆಗ ಒಂದು ಹದಿಮೂರು ದಿವಸ ಹಾಸ್ಪಿಟಲಲ್ಲಿ ಇದ್ದರು. ಇಲ್ಲಿ ಸುಳ್ಯದ ಕೆ ವಿ ಜಿಲಿ
ಹೌದು ಹೌದು, ಸುಳ್ಯ ಕೆ ವಿ ಜಿಯಲ್ಲಿ. ಈಗ ಸಹ ಅವನು ಸರಿಯಾಗಿ ಊಟ ಮಾಡುವುದಿಲ್ಲ, ಊಟ ಮಾಡಲಿಕ್ಕೆ ಆಗುವುದಿಲ್ಲ.
ಊಟ ಮಾಡಲಿಕ್ಕೆ ಆಗೋದಿಲ್ಲ,
ಹದಿನಾಲ್ಕು ಒಂದೂವರೆ ತಿಂಗಳಾಯಿತು ಊಟ ಮಾಡೋದು.
ವಾಂತಿ ಅದು ಇದು ಅಂತ ಇರುತ್ತೆ. ಒಂದೂವರೆ ತಿಂಗಳಾಯಿತು. ಅಷ್ಟು ತಿಂಡಿ ದೋಸೆ ಏನಾದರೂ ತಿಂದರೆ ಆಯಿತು, ಮತ್ತು ಊಟ ಇಲ್ಲ ಅವನಿಗೆ.
ಊಟ ಇಲ್ಲ.
ಹಾಗೆ ಇನ್ನಷ್ಟು ಸಫರದ್ದು.
ಹಾಂ ಹಾಂ ಓಕೆ. ಈಗ ನಿಮ್ಮ ಒತ್ತಾಯ ಏನು? ನೀವು ಏನು ಹೇಳಬೇಕು ಅಂತ ಬಯಸ್ತೀರಿ? ಜನರ ಹತ್ರ ಏನು ಕೇಳ್ತೀರಿ? ಜನಗಳೆಲ್ಲ ಇದ್ದಾರೆ, ಏನು ಕೇಳ್ತೀರಿ ನಿಮ್ಮ ಮಗನ ಪರವಾಗಿ? ಬನ್ನಿ ಇಲ್ಲಿ ಮಗನ ಹತ್ರ ಬನ್ನಿ, ಇಲ್ಲಿ ನಿಂತು ಕೇಳಿ, ಇಲ್ಲಿ ನಿಂತು ಕೇಳಿ ಮಗ, ಇಲ್ಲಿ ಬನ್ನಿ, ಇಲ್ಲಿ ನಿಂತು ಜನಗಳಿಗೆ ಕೇಳಿ, ಹೆಂಗೆ ಕೇಳ್ತೀರಿ? ಜನಗಳಿದ್ದಾರೆ ಅಲ್ಲಿ ನೋಡ್ತಾ ಇರ್ತಾರೆ ನಿಮ್ಮನ್ನು.
ಜನಗಳು ನಾನು ಹೇಳೋದು ಸ್ವಲ್ಪ ಸಹಾಯ ಸ್ವಲ್ಪ ಸಹಾಯ ಮಾಡಿದರೆ ಸ್ವಲ್ಪ ಒಳ್ಳೆಯದಿತ್ತು. ಮತ್ತೊಂದು ಮಾರ್ಗದೊಂದು ವ್ಯವಸ್ಥೆ ಒಂದು ಸರಿ ಮಾಡಿದರೆ ಭಾರಿ ತುಂಬ ಒಳ್ಳೆಯದಿತ್ತು.
ಒಂದು ಮಾರ್ಗದ ವ್ಯವಸ್ಥೆ ಆದರೆ ಸಾಕಿತ್ತು ನಮಗೆ.
ಮಾರ್ಗ ಸಹ ಸರಿ ಇಲ್ಲ, ಹೊತ್ತುಕೊಂಡು ಹೋಗಬೇಕು. ಮಾರ್ಗ ಸರಿ ಇದ್ದರೆ ಮನೆಗೆ ಬರ್ತಿತ್ತು, ಮನೆ ಅಂಗಳಕ್ಕೆ ಮ ಸೈಡಲ್ಲೇ ಉಂಟು ಮಾರ್ಗ, ಏನು ದೂರ ಇಲ್ಲ. ನನಗೆ ಜಿಲ್ಲಾ ಪಂಚಾಯತಿಂದ ಬಂದ ಒಂದು ಇದು ಲೆಟ್ರ್ ಮಾಡಿ ಕೊಟ್ಟರು. ಅದು ಸಹ ಏನು ಗೊತ್ತುಂಟಾ, ಹತ್ತು ಫೀಟು ಅಗಲ ಹತ್ತು ಫೀಟು ಉದ್ದ ಬೇಕದು, ಅದು ಆರು ಫೀಟು ಅಗಲ ಆರು ಫೀಟು ಉದ್ದ ಮಾಡಿದ್ದಾರೆ. ಅದರಲ್ಲಿ ವೀಲ್ ಚೇರ್ ಹೋಗುದಿಲ್ಲ, ನನಗೆ ಹೋಗಲಿಕ್ಕೆ ಹೋಗಿ ಅಲ್ಲಿ ಮೋಷನ್ ಮಾಡಲಿಕ್ಕೂ ಆಗೋದಿಲ್ಲ, ನೇಚಿಕೊಂಡು ಹೋಗಲಿಕ್ಕೆ. ಈಗ ಬೆಡ್ಡಲ್ಲೇ ಮಾಡೋದು, ಏನು ಮಾಡೋದು ಇನ್ನು ಇನ್ನು ಸಾಯಲಿಕ್ಕೆ ಆಗುವುದಿಲ್ಲ. ಹೋಗಿ ಇನ್ನು ತಾಲೂಕು ಪಂಚಾಯತಿ ಸಾ ತಹಸೀಲ್ದಾರ್ನ ಎದುರೇ ಸಾಯಬೇಕಷ್ಟೇ, ಮತ್ತು ಇನ್ನೇನು ಹೇಳಲಿಕ್ಕೆ ಆಗೋದಿಲ್ಲ. ನಾನು ಏನು ಹೇಳೋದು, ನಮ್ಮಿಂದಾಗ್ತದೆ ಹೋಗಿ ಏನು ಮಾಡಲಿಕ್ಕೂ ಕಷ್ಟ ಆಗ್ತದೆ ಅಲ್ಲ. ಅದು ಬಿದ್ದ ಕಾರಣ ಹೀಗೆ ಹೇಳೋದು ನೋಡಿ. ಕುತ್ತಿ ಮನುಷ್ಯರು ಕುತ್ತಿ ಕುತ್ತಿ ಇರ್ತಾರೆ, ಕುಟ್ಟಿ ಕುಟ್ಟಿ ತಿನ್ನಲಿಕ್ಕೆ ಮಾತ್ರ ಬಾಕಿ.
ಹೌದಲ್ಲ.
ಏನು ಮಾಡಿ ಎಂತ ಮಾಡೋದು, ನಮ್ಮ ಪ್ರಾಣ ಹೋಗ್ಲಿಕ್ಕೆ ಹೋದರೆ ಹೋಗುವುದೂ ಇಲ್ಲ. ಪ್ರಾಣ ಹೋಗುವುದು ಹೇಗೆ? ಮನೆಯಲ್ಲಿ ಸಾಯಲಿಕ್ಕೂ ಹೋಗುದಿಲ್ಲ. ಸತ್ತರೆ ಇವರು ಮಾಡಬೇಕಲ್ಲ, ಹೊರಗೆ ಹೋಗಿ ಬೀಳ್ಬೇಕು ಅಂತೇಳಿ ಕೆರೆ ಬಾವಿ ಇಲ್ಲ. ಕಷ್ಟ ಇಲ್ಲಿ, ನಾನು ಕಷ್ಟ ಬಂದಷ್ಟು ಯಾರೂ ಬಂದಿರಲಿಕ್ಕಿಲ್ಲ ಇಲ್ಲಿ. ವಿಕಲಚೇತನರ ಅವರ ಹಣೆ ಬರಹ ಹೀಗೆ ಎಲ್ಲ ದಿಕ್ಕಿನಲ್ಲಿ ಹಾಗೆ. ವಿಕಲಚೇತನರು ಎಲ್ಲ ಗೊತ್ತುಂಟು ನನಗೆ, ಎಲ್ಲ ಸಾಧಾರಣ ಎಲ್ಲ ಇದೆ, ನನಗೆ ಪರಿಚಯ ಉಂಟು. ಹಾಗಾಗಿ ವಿಕಲಚೇತನರು ಕೆಲವು ಜನ ಈಗ ಸತ್ತರು ಎಲ್ಲ, ಕೆಲವು ಬಿ ಬಾವಿಗೆ ಬಿದ್ದು ಸತ್ತರು, ಕೆಲವು ವೃಕ್ಷದಿಂದ ಸ್ಟಾರ್ಟ್ ಮಾಡಿಕೊಂಡು ಸತ್ತರು. ಈಗ ಮೊನ್ನೆ ಇತ್ತೀಚೆಗೆ ಈಗ ಎರಡು ಜನ ಸತ್ತರು. ಈಗ ನಾವೀಗ ಸಾಯಲಿಕ್ಕೆ ಆಗುವುದಿಲ್ಲ. ಯಾಕೆ ಮಗ ಸ್ವಲ್ಪ ದೊಡ್ಡದಾಗಲಿ ಅಂತ ನಾನು ಕಾಯ್ತಾ ಇರುವುದು. ಅವನ ವಿದ್ಯಾಭ್ಯಾಸ ಹೇಗೆ ಮುಖ ನೋಡಿ ಅದು ಸಾಯ್ತಾನೆ ಸ್ವಲ್ಪ. ಈಗ ಅವನಿಗೆ ಅನುಭವ ಇಲ್ಲ ಅಲ್ಲ, ಹಾಗೆ ಬೇಕಾಗಿ ಎಂತ ಮಾಡುವುದು.
ನನ್ನ ಜೊತೆ ಆನಂದ ನಾಯ್ಕ ಅವರ ಮಗ ಲವಿನ್ ಇದ್ದಾನೆ. ಈಗ ತಾನೇ ಸ್ಕೂಲ್ ಮುಗಿಸಿ ಎರಡು ಕಿಲೋಮೀಟ್ರ್ ಗುಡ್ಡೆಯಲ್ಲೆಲ್ಲ ನಡ್ಕೊಂಡೋಗಿ ಸ್ಕೂಲಿಗೆ ಹೋಗಿ ಮತ್ತೆ ಈಗ ಸ್ಕೂಲಿಗೆ ಬಂದು ಈಗ ನಮಗೆ ಸಿಕ್ಕಿದ್ದಾನೆ. ಲವಿನ್, ಹೇಗಿದೆಯಾ?
ಚೆನ್ನಾಗಿದ್ದೇನೆ.
ಎಷ್ಟನೇ ಕ್ಲಾಸು?
ನಾಲ್ಕು
ನಾಲ್ಕನೇ ಕ್ಲಾಸು. ಇದು ನಿನಗೆ ಅಕ್ಕ ಇದ್ದಾರಲ್ಲ ಒಬ್ಬರು?
ಇದ್ದಾರೆ.
ಹ್ಞೂ. ಈಗ ನೋಡು, ಮನೇಲಿ ಇಷ್ಟೆಲ್ಲ ಕಷ್ಟ ಉಂಟು ನಿಮ್ಮ ಮನೆಯಲ್ಲಿ ಅಲ್ವಾ?
ಹೌದು.
ಮುಂದೆ ಏನಾಗಬೇಕು ಅಂತಿದ್ಯಾ ಭವಿಷ್ಯದಲ್ಲಿ? ಚೆನ್ನಾಗಿ ಓದ್ತಾ ಇದೆಯಾ?
ಓದ್ತಿದ್ದೇನೆ.
ಓದ್ತಾ ಇದೆಯಾ?
ಹಾಂ.
ಏನಾಗಬೇಕು ಅಂತ ಇದೆಯಾ ಮುಂದೆ?
ಡಾಕ್ಟ್ರ್ ಆಗಬೇಕಂತಿದ್ದೇನೆ.
ಡಾಕ್ಟ್ರ್ ಆಗಬೇಕು ಅಂತ ಇದೆ. ನೋಡಿದರೆ ಈ ಹುಡುಗನ ಮನೇಲಿ ಕಷ್ಟ ಉಂಟು, ಆದರೆ ಕನಸು ಹೇಗಿದೆ, ಅವನಿಗೆ ಡಾಕ್ಟ್ರ್ ಆಗಬೇಕು ಅಂತ ಕನಸು ಕಾಣ್ತಾನೆ. ಕನಸು ಭಾಳಷ್ಟು ಅಬ್ದುಲ್ ಕಲಾಂರೊಂದು ಮಾತು ಹೇಳಿದರೆ ಕನಸು ಕಾಣಬೇಕು ಅಂತೇಳಿ. ಆ ತಂದೆಗೂ ಅದೇ ಕನಸಿರೋದು, ನನ್ನ ಕತೆ ಹೀಗಾಯಿತು, ನನ್ನ ಮಗ ಚೆನ್ನಾಗಿರುವುದನ್ನು ನಾನು ನೋಡಬೇಕು ಅಂತ ಒಂದು ಆಸೆ ಇದೆ. ಹಾಗಾಗಿ ನಮ್ಮ ಮುದ್ದು ಹುಡುಗ ಲವಿನು ಈಗ ಅವನು ಎಜುಕೇಷನ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು, ಚೆನ್ನಾಗಿರಬೇಕು ಅಂತಾದರೆ ಎಲ್ಲರೂ ಕೂಡ ಸಹಾಯ ಮಾಡಬೇಕು ಈ ಕುಟುಂಬಕ್ಕೆ. ಹಾಗೆಯೇ ಲವಿನ್, ಈಗ ತಂದೆಗೆ ಈಗೆಲ್ಲ ಆಯಿತು, ನಿನಗೆ ಎಷ್ಟು ಮನಸ್ಸಲ್ಲಿ ಬೇಜಾರುಂಟು, ಎಷ್ಟು ನೋವುಂಟು, ನೀವು ಹೇಳ್ಕೊಳ್ಬೋದು.
ನನಗೆ ಸುಮಾರು ಬೇಜಾರುಂಟು, ಆದರೂ
ಹ್ಞೂ ಅವರನ್ನು ನೋಡ್ಕೊಳ್ಳೋದೆಲ್ಲ ಅಮ್ಮ ಕಷ್ಟಪಡ್ತಾ ಇದ್ದಾರೆ, ದುಡಿತಾ ಇದ್ದಾರೆ, ಕೂಲಿ ಕೆಲಸಕ್ಕೆ ಹೋಗ್ತಾರೆ. ಇನ್ನು ಅಜ್ಜಿ ಕೂಡ ಬಹಳ ಕಷ್ಟಪಡ್ತಾ ಇದ್ದಾರೆ. ಅಕ್ಕ ಹೇಳು ಹೇಳು, ಓಪನ್ ಆಗಿ ಮಾತಾಡು. ಹ್ಞೂ ನನಗೆ ಅಳು ಬರ್ತಾ ಇದೆ ಪಾಪ, ಅಳ್ಬೇಡ ಆಯ್ತಾ, ಧೈರ್ಯವಾಗಿರು, ಏನಾಗುದಿಲ್ಲ, ದೇವರಿದ್ದಾನೆ ಆಯಿತಾ. ಹ್ಞೂ ಹುಷಾರಾಗಬೇಕು. ನೀನು ಹೇಳಿದಲ್ಲ ಡಾಕ್ಟ್ರು ಆಗಬೇಕು ಅಂತ, ನಿನ್ನ ಕನಸು ಅದು ಅಲ್ಲ, ಡಾಕ್ಟ್ರ್ ಆಗಬೇಕು ಅಂತ.
ಹೌದು ಹೌದು
ದೇವರಿರ್ತಾನೆ ನಿನ್ನ ಜೊತೆ ಯಾವಾಗಲೂ, ಕಷ್ಟಪಡುವವರ ಜೊತೆ ದೇವರಿರ್ತಾನೆ, ಗೊತ್ತಾ ನಿನಗೆ ಅದು?
ಗೊತ್ತು.
ಗೊತ್ತಾ? ಹಾಂ, ಆಗ ನಿನ್ನ ಜೊತೆ ದೇವರಿದ್ದಾನೆ ನೋಡಿ. ಇಷ್ಟು ನೀನು ಅಲ್ಲೆಲ್ಲ ಎರಡು ಕಿಲೋಮೀಟ್ರ್ ಹೋಗಿ ಫುಲ್ ಸ್ವೆಟ್ ಆಗಿದ್ದಾನೆ ಹುಡುಗ, ನಡ್ಕೊಂಡು ಕಾಡು ದಾರಿಯಲ್ಲಿ ಹೋಗ್ತಾನೆ. ಏನಂದರೆ ಇದು ಮರ್ಕಂಜ ಭಾಗಕ್ಕೆ ಸೇರುತ್ತಲ್ಲ, ಇದು
ನೆಲ್ಲೂರು ಕೆಂಪರಾಜ ಗ್ರಾಮ, ಕೆಂಪರಾಜ.
ನೆಲ್ಲೂರು ಕೆಂಪರಾಜ್ ಕೆಂಪರಾಜ್ಯಕ್ಕೆ ಸೇರುತ್ತೆ. ನೋಡಿ, ಇಷ್ಟು ಹುಡುಗ ಎಷ್ಟು ಕಷ್ಟಪಟ್ಟು ನಡ್ಕೊಂಡು ಹೋಗ್ತಾನೆ ಕಾಡಲ್ಲಿ. ಶಿಕ್ಷಣ ಸಿಗಬೇಕು, ನಾನು ಓದಬೇಕು, ನಾನು ಚೆನ್ನಾಗಾಗಬೇಕು ಅಂತ ಅವನಿಗೆ ಕನಸು. ಹಾಗೆಯೇ ಅವನ ತಂದೆ ಕೂಡ ಅದೇ ಕನಸನ್ನು ಕಾಣ್ತಾ ಇದ್ದಾರೆ. ಎಲ್ಲರೂ ಕಷ್ಟದಲ್ಲಿದ್ದಾರೆ ಈ ಮನೆಯಲ್ಲಿ. ಹಾಗೆ ಇವನಿಗೊಂದು ಆಸೆ ಇದೆ, ನಾನು ಓದಿ ಚೆನ್ನಾಗಾಗಬೇಕು ಅಂತ. ಟೀಚರ್ಸ್ ಕ್ಲಾಸಲ್ಲಿ ಹೇಗೆ ಮಾರ್ಕೆಲ್ಲ ಹೇಗುಂಟು ನಿನಗೆ?
ಉಂಟು.
ಚೆನ್ನಾಗುಂಟಾ? ಚೆನ್ನಾಗಿ ಓದಬೇಕು ಇನ್ನೂ ಕೂಡ ಅಲ್ವಾ?
ಹೌದು.
ಎಂತ ಇಷ್ಟ ನಿನಗೆ ಈಗ? ನೀವು ಓದೋದು ಇಷ್ಟ, ಅದು ಬಿಟ್ಟರೆ ಏನು ಇಷ್ಟ?
ಬರೀಲಿಕ್ಕೆ ಇಷ್ಟ.
ಬರೀಲಿಕ್ಕೆ ಇಷ್ಟ. ಅನ್ನು ಸ್ಪೋರ್ಟ್ಸಲ್ಲಿ ಇದೆಯಾ?
ಇದ್ದೇನೆ.
ಎಂಥರ್ಲಿದ್ಯಾ?
ಓಟ ಸ್ಪರ್ಧೆ.
ಹ್ಞೂ ಯಾವುದ್ರಲ್ಲಿ?
ಓಟ ಸ್ಪರ್ಧೆಯಲ್ಲಿ. ಓಟ ಸ್ಪರ್ಧೆ.
ಓಟದ ಸ್ಪರ್ಧೆಯಲ್ಲಿದೆಯಾ? ಯಾವುದು ಇಷ್ಟ ನಿನಗೆ ಓಟ ಅಂದರೆ ಯಾವುದು ಇಷ್ಟ?
Cricket.
Cricket. Wow, cricket ಇಷ್ಟ. ರನ್ ರನ್ನಿಂಗಲ್ಲಿ ಯಾವುದು ಓಡೋದು? ಹಂಡ್ರೆಡ್ ಮೀಟ್ರ್ ಓಡ್ತೀಯಾ ಇಲ್ಲ ಯಾವುದು ಓಡ್ತಿ?
ಹಂಡ್ರೆಡ್.
ಹಂಡ್ರೆಡ್ ಮೀಟ್ರ್ ಓಡ್ತೀಯಾ? ವಾವ್, ಸೂಪರ್. ಸ್ಪ್ರಿಂಟ್ ರನ್ನರ್ ಬೇರೆ. ಹಾಗೆ ನೋಡಿ, ಎಂಥ ಮಕ್ಕಳು ಈ ಹುಡುಗ ನೋಡುವಾಗ ನಂಗೆ ಖುಷಿ ಆಯಿತು. ಯಾಕೆಂದರೆ ನಾನು ಕೂಡ ಸಣ್ಣದಿರುವಾಗ ತುಂಬ ಕಷ್ಟಪಟ್ಟಿದ್ದೇವೆ. ನನಗೆ ಇವನನ್ನು ನೋಡುವಾಗ ನನ್ನ ನೆನಪಾಯಿತು. ನಾನು ಕೂಡ ಹೀಗೇನೆ ಇದೆ, ಈ ಥರ ಡ್ರೆಸ್ ಹಾಕೊಂಡು. ಆಗ ವೈಟ್ ಇತ್ತು, ಈಗ ಮಾತ್ರ ಇದು ಸ್ಕೈ ಬ್ಲೂ ಬಂದಿದೆ. ಹಾಗೆ ನಮಗೆ ವೈಟ್ ಡ್ರೆಸ್ಸು, ನಾವು ಹೀಗೇ ಬರ್ತಾಯಿದ್ವಿ ಮನೆಗೆ ಬಂದು. ಎಲ್ಲ ಕ ಮನೆಗೆ ಬಂದು ಒಂಥರ ಆಗಲೂ ಕಷ್ಟ ಇತ್ತು. ಬಟ್ ಅಪ್ಪ ಅಮ್ಮ ಎಷ್ಟು ಕಷ್ಟಪಡ್ತಾರೆ ಅಂತ ನಮಗೆ ಗೊತ್ತಾಗ್ತಿರ್ಲಿಲ್ಲ, ಬಟ್ ನಮಗೆ ಕಷ್ಟ ಇತ್ತು. ಹಾಗೆ ನಮ್ಮ ಬಾಲ್ಯದ ದಿನಗಳನ್ನು ನಾವು ನೆನಪಿಸ್ಕೊಂಡೆ ನಾನು. ಹಾಗೆ ಏನೇ ಆಗಲಿ, ಈ ಮನೆಯವರಿಗೆ ಒಳ್ಳೆಯದಾಗಲಿ, ಆದಷ್ಟು ಬೇಗ ಎಲ್ಲ ಕಡೆಯಿಂದ ಕೂಡ ಈ ಕುಟುಂಬಕ್ಕೆ ಸಹಾಯದ ಹಸ್ತ ಚಾಚಿ ಬರಲಿ. ದಾದಾ ಬುದರೀರ್ನ ಚಂದ್ರಕಲಾ.
ಚಂದ್ರಕಲಾ. ಹ್ಞೂ
ಹಾಂ, ದಾದಾ ಮಲ್ಪ ಮಲ್ತೊಂದುಲ್ಲರಿ
ಯಾನ್ ಬೀಡಿ ಕಟ್ಟುನ ತಿಕ್ಕಂಡ ಕೆಲಸ ಪೋಪೆ, ಇಜ್ಜಂಡ ಇಜ್ಜಿ.
ಬೇಡಿಗಟ್ಟು.
ಏಪಲ ಇಪ್ಪುಜಿ ಕೆಲಸ.
ಹ್ಞೂ
ಏಪಲ ತಿಂಗೊಲು ಒಂಜಿ ನಾಲ್ ಐನ್ ಕೆಲಸ ಇಪ್ಪುಂಡು ಆತೆ, ಏಪಲ ಇಪ್ಪುಜಿ.
ಹ್ಞೂ ಏಪಳ ಕೆಲಸ ಪೂಜೆ.
ಹ್ಞೂ
ಹಾಂ, ಇರ್ನ ಯಜಮಾನ್ರಿಗೆ ಏಪ ಪತ್ತು ವರ್ಷ?
ಹಾಂ, ಪತ್ತು ವರ್ಷ ಆಂಡ್ ಬೂರ್ದು.
ಹಾಂ
ಬೊಕ ಅಗಲೆನ ಚಾಕ್ರಿ ಒರ ಒರ ಯಾನ್ ಮಲ್ಪೆ. ಎಂಕ್ ಕೆಲಸ ಪಂಡ ಬಾಲೆನ್ ತೂವೊಡು, ಮುಲ್ಲ ಮಲ್ಪೆರೆ ಬಂಗ ಅತ.
ಹ್ಞೂ
ಮಾಮಿಲು ತೂವೊಂದಿಪ್ಪೆರ್ ಬೊಕ.
ಹ್ಞೂ ಅವಾಗ ಇರು ಇಲ್ನ ಇಲ್ಲಲ್ದು ಬತ್ತಿ ಬುಕ್ಕ ಇರಿಗೆ ಕಷ್ಟನೇ ಮಿತ್ತು ಕಷ್ಟ ಅಂಡದ ಬಾರಿ ಬಂಗಾಡು ಜೀವನ ಅಂಡು ಅದ.
ಹ್ಞೂ ಅಂದ್ ಹ್ಞೂ ಅಂದ್.
ಅಂತ ಈತ ಕಷ್ಟ ತೂಯಿನ ಏನು ಜನ ಜನ್ಮಟ್ಲ ಗೊತ್ತಿಜ್ಜಿ ಏನು ಈತ ಉಪಕಾರ ಮಾಡ್ತತ್ಲ ಎಂಕ್ ಇಂಚ ಅಂಡೆ ಅಂದೆ ಮನ್ಪುನ. ಪತ್ತು ಜನಕ್ಕೆ ಉಪಕಾರ ಮಾಡ್ತಂದಿತ್ತೇನು ಎಂಚಿನ ಕೆಲಸ ಎಂಚಿನ ಒಂಜಿ ಪುನಃ ದೇರ್ಪೇರ ಸಮೇತ ಪೋಯಿನ ಏನು ಓಲು ಇತ್ತಲ್ಲ ಒಂಜಿ ಪುನಃ ಪತ್ತ ಮಂದಿ ಏನು ಬರ್ಪುನ ಆಯ್ತು ಅಂಚಿನ ಇನಿ ಈತಿತ್ತು ಯಾರಂಡೆ
ನೋಡಿದ್ರಲ್ಲ ಆನಂದ ನಾಯ್ಕರು ಎಷ್ಟೊಂದು ಕಷ್ಟದಲ್ಲಿದ್ದಾರೆ. ಎಲ್ಲರೂ ಇದ್ದಾರೆ ಅವರಿಗೆ, ಆದರೆ ಈಗ ಯಾರೂ ಇಲ್ಲ ಅವರ ಪಾಲಿಗೆ. ಜೊತೆಗೆ ಅವರು ಮಲಗಿದಲ್ಲೇ ಆದಂಥ ಸ್ಥಿತಿಯಲ್ಲಿ ಅವರೇ ಹೇಳ್ತಾರೆ, ಎಲ್ರಿಗೂ ನಾನು ಸಹಾಯ ಮಾಡಿದ್ದೇನೆ, ಎಲ್ರಿಗೂ ನಾನು ಉಪಕಾರವನ್ನೇ ಮಾಡಿದ್ದೇನೆ, ಇಲ್ಲಿ ಯಾರೂ ಏನೇ ಆದರೂ ಕೂಡ ನಾನು ಅಲ್ಲಿ ಹೋಗಿ ಆ ಕಾರ್ಯದಲ್ಲಿ ಭಾಗಿಯಾಗ್ತಾ ಇದ್ದೆ, ಪ್ರತಿಯೊಬ್ಬರಿಗೆ ನಾನು ಸಹಾಯವನ್ನು ಮಾಡ್ತಾ ಇದ್ದೆ, ಏನೇ ಮಾಡಿದರೂ ನನಗಿಂಥ ಸ್ಥಿತಿ ಬಂದೋಯಿತು, ಈಗ ನಾನು ಮಲಗಿದಲ್ಲೇ ಆಗಿದ್ದೇನೆ ಅಂತ ಹೇಳಿದ ನಂತರ ನನಗೆ ಇನ್ನಷ್ಟು ನನ್ನನ್ನು ಮೇಲೆ ಒಂದು ರೀತಿಯಾದಂತಹ ಅವಮಾನ, ನನಗೆ ನೋವು ಕೊಡುವಂಥ ವಿಚಾರಗಳು ನಡೀತಾ ಇದ್ದಾವೆ ಸುತ್ತಮುತ್ತಲು. ನನಗೆ ಬಹಳ ನೋವಾಗ್ತಾ ಇದೆ. ನನಗೆ ಎಲ್ಲರೂ ಹೋಗಿ ನಾನು ಏನಾದ್ರು ಮಾಡಿಕೊಳ್ಳು ಅಂತ ಹೇಳಿದರೂ ನನ್ನ ಕೈಯಲ್ಲಿ ಈಗ ಸಾಧ್ಯ ಆಗ್ತಾ ಇಲ್ಲ. ಹಾಗೆ ಮಾಡ್ಕೊಳ್ಬೇಡಿ ಅಂತ ನಾನು ಹೇಳ್ತೇನೆ ಆನಂದ್ ಅವರೇ. ಆ ಥರ ನೀವು ಯಾವುದೇ ತೀರ್ಮಾನನ ತಗೊಳ್ಬೇಡಿ. ಕೊಟ್ಟ ದೇವರು ಕೊಟ್ಟ ಆತ್ಮವನ್ನು ಕೊಲ್ಲುವಂತಹ ನಿಮಗೆ ರೈಟ್ಸ್ ಇಲ್ಲ, ಆ ಥರ ನೀವು ಮಾಡಬಾರ್ದು.
ಏನು ಮಾಡೋದು ಏನು ದೇವರು ಕೊಟ್ಟ ಆತ್ಮ ಅಲ್ಲ, ಇದಕ್ಕೆ ಬದುಕಲಿಕ್ಕೆ ಮನಸ್ಸಿಲ್ಲ ಈಗ. ಯಾಕೆಂತ ಹೇಳಿದ್ರೆ ಇಲ್ಲಿಂದ ಆಸ್ಪತ್ರೆಗೆ ನಾನು ತಿಂಗಳು ತಿಂಗಳು ಹೋಗಬೇಕು, ಐದು ಸಾವಿರ ಖರ್ಚು ಮಾಡಬೇಕು, ದುಡ್ಡಿಲ್ಲ.
ಹಣಕಾಸು ಬ್ಯಾಂಕಲ್ಲೇ ಇಲ್ಲ, ನೀವು ನೋಡಿದ್ದೀರಲ್ಲ, ಬ್ಯಾಂಕಲ್ಲಿ ಅಕೌಂಟಿನಲ್ಲೇ ದುಡ್ಡಿಲ್ಲ, ಮತ್ತು ಎಲ್ಲಿಗೆ ಏನು ಮಾಡೋದು?
ನೋಡಿ, ಅವರಿಗೆ ಅವ್ರಿಗೆ ಏನಂತ ಹೇಳಿದರೆ
ಈಗ ಐವತ್ತು ಸಾವಿರದಿಂದ ಒಂದು ಐವತ್ತು ಸಾವಿರ ಕೈ ಸಾಲ ಇದೆ, ಒಂದು ಒಂದೂವರೆ ಲಕ್ಷ ಬೇ ಇದು ಧರ್ಮಸ್ಥಳ ಸಂಘದಿಂದ ತೆಗೆದು ಅದಕ್ಕೆ ಹದಿನೆಂಟು ಪರ್ಸೆಂಟ್ ಬಡ್ಡಿ ಕಟ್ಟಬೇಕು ನಾವು.
ಧರ್ಮಸ್ಥಳ ಸಂಘದಿಂದಲ್ಲ ಹದಿನೆಂಟು ಪರ್ಸೆಂಟ್ ಬಡ್ಡಿ ಇದೆಯಾ ಅದಕ್ಕೆ?
ಹೌದು, ಬಡ್ಡಿ ಇದೆ ಅದಕ್ಕೆ.
ಅಲ್ಲ ರೀ, ನೀವು ಹೀಗೆ ಮಲಗಿದಿರಿ, ನಿಮಗೆ ಎಂತ ಬಡ್ಡಿ ತಗೊಳ್ಳೋದು?
ಏನು ಮಾಡೋದು? ತಗ ಅವ್ರು ತಗೊಂಡು ಹೋಗ್ತಾರೆ, ನಾನು ತಗೊಂಡು ಹೋಗೋದು, ಅವರು ಬಡ್ಡಿ ಕಟ್ಟಬೇಕು.
ಸಂಘದವರು ಈ ಈ ಥರ ಮಾಡಿದರೆ ಹೇಗೆ? ಇದು ನೀವು ಹೀಗೆ ಮಲಗಿದ್ದೀರಲ್ಲ, ಅದರಲ್ಲಿ ಒಂದು ಬಡ್ಡಿ ತಗೊಳ್ಳುವಂಥ ಯಾರಿಗಾದ್ರೂ ಮನಸ್ಸು ಬರ್ತದೆ ಈ ಥರ ಮಲಗಿದ್ರೆ?
ಯಾರಿಗೂ
ನೋಡಿ ಎಂಥ ಪರಿಸ್ಥಿತಿ. ಯಾವ ಸಂಘನೇ ಆಗಿರಲಿ, ಯಾವ ಬ್ಯಾಂಕ್, ಯಾವುದೇ ಇದಾಗಿರಲಿ, ಥರ ಆಯಿತು ಅಂತ ಹೇಳಿದರೆ ಅದಕ್ಕೆ ಏನಾದ್ರು ಪರ್ಯಾಯವಾಗಿ ವಿಮೆನೋ ಏನೋ ಮಾಡಿಸ್ಕೊಂಡು ಅದನ್ನು ತಗೊಳ್ಳಿಕ್ಕೆ ನೋಡಬೇಕು. ಈ ಮನೆಗೆ ಆಧಾರ ಸ್ತಂಭ ಆಗಿದ್ದವರೇ ಹೀಗೆ ಮಲಗಿ ಬಿದ್ದಿದ್ದಾರೆ, ಇನ್ನು ಯಾವ ಬಡ್ಡಿ ತಗೊಳ್ಳೋದು? ಇದರಲ್ಲಿ ಏನಿದು ನಗು, ನಮಗೆ ಒಂಥರ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ.
ಧರ್ಮಸ್ಥಳ ಅದೇ ಧರ್ಮಸ್ಥಳ ಸಂಘದಿಂದ ಒಂದು ಸಾವಿರ ರೂಪಾಯಿ ತಿಂಗಳಿಗೆ ಕೊಡ್ತಾರೆ ಅವರು, ಕೊಡೋದಿಲ್ಲ ಅಂತ ಹೇಳೋದಿಲ್ಲ, ಅವರು ಕೊಡ್ತಾರೆ.
ಹಾಂ ಹ್ಞೂ
ಅದರಲ್ಲಿ ನಾವು ಸಾಲ ತಗೊಂಡಕ್ಕೆ ಹದಿನೆಂಟು ಪರ್ಸೆಂಟ್ ಬಡ್ಡಿ.
ಈಗ ಒಂದು ಸಾವಿರ ಯಾಕೆ ಕೊಡ್ತಾರೆ ಅವರು?
ಅದು ಅಂದರೆ ವಿಕಲಚೇತನರಿಗೆ ಅಂತೇಳಿ ಬಿದ್ದವರಿಗೆ ಅಂತೇಳಿ ಕೊಡೋದು ಅವರು.
ಹ್ಞೂ ಅದಕ್ಕಿಂತ ಡಬಲ್ ಬಡ್ಡಿ ಹಾಕಿದರೆ
ಅದಕ್ಕೆ ಡಬ್ಬಲ್ ಬಡ್ಡಿ ಉಂಟು, ಅದು ನನಗೆ ಗೊತ್ತಿಲ್ಲ. ಅದು ಪೆನ್ಷನ್ ಅಂತೇಳಿ ಕೊಡೋದು, ಅದು ವಿಕಲಚೇತನರಿಗೆ ಎಲ್ಲರಿಗೂ ಕೊಡ್ತಾ ಇದ್ದಾರೆ.
ಹ್ಞೂ
ಅದು ಇದು ಹದಿನೆಂಟು ಪರ್ಸೆಂಟ್ ಬಡ್ಡಿಗೆ ನಾವು ಒಂದು ಲಕ್ಷ ಎರಡು ಲಕ್ಷ ಸಾಲ ತೆಕ್ಕೊಂಡು ಅದನ್ನು ಬ್ಯಾಂಕಿಗೆ ಹಾಕಿ ಆ ಬಡ್ಡಿ ಬಡ್ಡಿಯಾಗಿ ಕಟ್ಟುವುದು ಕಟ್ಟಲೇಬೇಕು, ನನಗೆ ನಿಮ್ಮ ಮದ್ದಿಗೆ ಬೇಕೇ ಬೇಕು.
ಅಂದರೆ ಒಂದು ಸಲ ಇವರು ಟ್ರೀಟ್ಮೆಂಟಿಗೆ ಹೋದಾಗ ಐದು ಸಾವಿರ ರೂಪಾಯಿ ಖರ್ಚಾಗ್ತದೆ ಇವರಿಗೆ. ಅಂದರೆ ಇಲ್ಲಿ ವೆಹಿಕಲ್ ಬರೋದು ಪಾಪ ಕಷ್ಟ ಇದೆ. ಅವರನ್ನು ಇಲ್ಲಿಂದ ಎತ್ಕೊಂಡೇ ಹೋಗಿ, ಇವರೇ ಮಹಿಳೆಯರೇ ಎಲ್ಲ ಸೇರಿಕೊಂಡು ಎತ್ಕೊಂಡೇ ಹೋಗಿ ಹೇಗೋ ಮಾಡಿ ಅವರನ್ನು ಜೀಪಿಗೆ ಕರ್ಕೊಂಡು ಹೋಗಬೇಕು. ಜೊತೆಗೆ ಇಲ್ಲಿ ಒಂದು ಸ್ವಲ್ಪ ರೋಡ್ದೇನೋ ಪರ್ಸನಲ್ ವೈಯಕ್ತಿಕವಾದಂತಹ ಕೆಲವೊಂದಷ್ಟು ವಿಚಾರಗಳು ಕೂಡ ಇದ್ದಾವೆ, ಕಾಂಪ್ಲಿಕೇಶನ್ಸ್ ಇದೆ ಇವ್ರಿಗೆ ಬರಲಿಕ್ಕೆ, ಅದಕ್ಕೆ ಇದಕ್ಕೆಲ್ಲ ಸಮಸ್ಯೆಗಳಿದ್ದಾವೆ. ಎಲ್ಲವನ್ನು ನಾನೊಂದು ಹೇಳ್ತೇನೆ, ರಾಜಕಾರಣಿಗಳಿಗಾಗಿರ್ಬೋದು ಅಥವಾ ನಮ್ಮ ಓಟು ತಗೊಂಡವರಿಗೆ ನಾನೊಂದು ಮಾತು ಹೇಳ್ತೇನೆ, ಇದೇನು ಬಂದು ನಿಮ್ಮ ಮೇಲೆ ನಾವೇನೋ ಸ್ಟೋರಿ ಮಾಡಿದ್ದು ಅಂತ ತಿಳ್ಕೊಳ್ಳೋದೆ, ದಯವಿಟ್ಟು ಇಂಥವರು ಮಲಗಿದಲ್ಲೇ ಆದಾಗ ನಾವು ಏನು ಸಹಾಯ ಮಾಡ್ಬೋದು? ಈಗಾಗಲೇ ಆಲ್ರೆಡಿ ಕೆಲ ಕೆಲವರು ಮಾಡಿದ್ದಾರೆ ಅಂತ ಅವರು ಹೇಳಿದರು. ಆದರೆ ಇನ್ನಷ್ಟು ಅದನ್ನು ಪರ್ಮನೆಂಟಾಗಿ ಅವರು ಮಲಗಿರೋದ್ರಿಂದ ಹತ್ತು ವರ್ಷದಿಂದ ಮಲಗಿದ್ದಾರೆ ಅಂತ ಹೇಳಿದರೆ ಎಷ್ಟು ನೋವಿರ್ಬೋದು ಪಾಪ ಅವರಿಗೆ, ಅವರ ಮನಸ್ಸಲ್ಲಿ ಎಷ್ಟು ಬೇಸರ ಇರ್ಬೋದು. ನಾಳೆ ಏನೋ ಒಂದು ಅವರು ಹೇಳಿದರು, ನನ್ನ ಮಗ ಈಗ ನಾಲ್ಕನೇ ಕ್ಲಾಸು, ಅಟ್ಲೀಸ್ಟ್ ಅವನು ದೊಡ್ಡದಾಗುವವರೆಗೆ ನಾನನ್ನು ನೋಡಿಬಿಟ್ಟು ನಾನು ಕಣ್ಮುಚ್ಚಿಕೊಳ್ತೇನೆ ಅಂತ. ಯಾಕಂದರೆ ಅವರಿಗೆ ಅವರೇ ಹೇಳುವ ಪ್ರಕಾರ ಅವರಿಗೆ ಬಹಳಷ್ಟು ಅವರು ನೊಂದು ನೊಂದು ಹೋಗಿ ಆಗಿದೆ ಆಲ್ರೆಡಿ, ಅವರಿಗೆ ಇನ್ನು ಯಾವ ಆಸೆಯೂ ಇಲ್ಲ ಅಂತ ಅವರೇ ಹೇಳ್ಕೊಳ್ತಾರೆ. ಆದರೆ ಭರವಸೆಯನ್ನು ಕಳೆದುಕೊಳ್ಬೇಡಿ ಆನಂದರೆ, ಧೈರ್ಯವಾಗಿರಿ, ಎಲ್ಲವೂ ಸರಿಯಾಗ್ತದೆ. ಇದನ್ನು ನಮ್ಮ ಪುತ್ತೂರಿನ ಮಾನ್ಯ ಶಾಸಕರಾಗಿರುವಂಥ ಅಶೋಕ್ ರೈ ಅವರು, ದಯವಿಟ್ಟು ಎಲ್ಲಾದರೂ ನೀವೆಲ್ಲಾದರೂ ಈ ವಿಡಿಯೋವನ್ನು ನೋಡಿದರೆ ಅಥವಾ ನಿಮಗೆ ತಲುಪಿದರೆ ಅಥವಾ ಯಾರಾದರೂ ತಲುಪಿದರೆ ದಯ ಅವರಿಗೆ ಕಳಿಸಿಕೊಡಿ. ತುಂಬ ಒಳ್ಳೆ ಮನಸ್ಸಿನ ಒಬ್ಬ ಶಾಸಕರು ಪುತ್ತೂರಿಗೆ.
ಹೌದು ಹೌದು, ಅದು
ಹಾಗಾಗಿ ಅವರೊಂದು ಸ್ವಲ್ಪ ಏನಾದರೂ ಮನಸ್ಸು ಮಾಡಿದರೆ ಈ ಹತ್ತು ವರ್ಷದಿಂದ ನೀವೀಗ ಮಲಗಿರುವುದಕ್ಕೆ ಸಣ್ಣ ಒಂದು ಅವರು ಏನಾದರೂ ಒಂದು ಅವರ ಕೈಯಲ್ಲಾದಂತಹ ಸಹಾಯವನ್ನು ಅವರು ಮಾಡ್ಯಾರು. ನನಗೆ ಗೊತ್ತಿದ್ದ ಪ್ರಕಾರ ತುಂಬ ಜನರಿಗೆ ಅವರು ಹೆಲ್ಪ್ ಮಾಡಿದ್ದಾರೆ. ರೈ ಅವರ ಅವರ ಪ್ರತ್ಯೇಕವಾದ ಸಂಸ್ಥೆಯ ಮೂಲಕ ಹೆಲ್ಪ್ ಮಾಡಿದ್ದಾರೆ ಚಾರಿಟೇಬಲ್ ಟ್ರಸ್ಟಿಂದ. ಸೊ ನಿಮಗೂ ಏನೋ ಒಂದು ಹೆಲ್ಪ್ ಸಿಗ್ಬೋದು. ದಯವಿಟ್ಟು ಈ ವಿಡಿಯೋವನ್ನು ಯಾರೇ ಪಾರ್ಟಿ ಗಿರ್ಟಿ ನೋಡಬೇಡಿ, ಅಶೋಕ್ ರೈ ಅವರು ತುಂಬ ಒಳ್ಳೆ ಮನಸ್ಸಿನವರು. ನಾನು ಎಷ್ಟೋ ಸಲ ಭೇಟಿಯಾದಾಗ ಮಾತಾಡಿದ್ದೇನೆ. ಆಗ ಅವರು ಪಾರ್ಟಿ ಯಾವುದೇ ನೋಡೋದಿಲ್ಲ, ಅವರು ವ್ಯಕ್ತಿ ಮಾತ್ರ ನೋಡ್ತಾರೆ. ಒಂದಷ್ಟು ಒಳ್ಳೆಯ ಕೆಲಸಗಳನ್ನು ಇವರು ಇಂಥವರಿಗೆ ಮಾಡಿ ಒಂದೊಂದು ಒಂದಷ್ಟು ಪುಣ್ಯ ಸಿಗ್ತದೆ ಇಂಥವರಿಗೆ ಕೆಲಸ ಮಾಡಿದರೆ. ಉಳ್ಳವರಿಗೆ ಹಣ ಇರುವವರು ಮಾಡಿದರೆ ಅವರು ಎಲ್ಲನೂ ಮಾಡ್ಕೊಳ್ಳೋ ಶಕ್ತಿ ಇರ್ತದೆ. ಇವರಿಗೆ ಪಾಪ ಯಾರಿದ್ದಾರೆ? ಯಾರೂ ಇಲ್ಲ. ಇವರಿಗೆ ಶಕ್ತಿ, ಇವರಲ್ಲಿ ಶಕ್ತಿ ಇಲ್ಲ. ತಿಂಗಳಿಗೆ ಐದು ಸಾವಿರ ಇವರು ಬ್ಯಾಂಕಲ್ಲೆಲ್ಲ ಏನೋ ಬಡ್ಡಿಗೆಲ್ಲ ಇಟ್ಟು ಇಟ್ಟು ತಗೊಂಡು ತಗೊಂಡು ಬಡ್ಡಿ ಕಟ್ಟೋದೇ ಇವರ ಜೀವನ ಆಗಿದೆ. ಆ ಪಾಪ ಹೆಣ್ಣು ಮಗಳು ಅಲ್ಲಿ ಹೋಗಿ ದುಡಿಯುವಂಥ ಪರಿಸ್ಥಿತಿ. ಮನೆಯಲ್ಲಿ ಅಪ್ ಶಿಕ್ಷಣವನ್ನು ಅರ್ಧಕ್ಕೆ ಬಿಟ್ಟು ಯಾವುದೋ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಿಕೊಂಡು ಹೊಟ್ಟೆ ಬಟ್ಟೆ ಏನೋ ಮನೆಗೆ ಒಂದು ಆಧಾರ ಆಗುವಂಥ ಸಣ್ಣ ಮಗ, ಅವ ನಾಲ್ಕನೇ ಕ್ಲಾಸಿಗೆ ಹೋಗುವವನು.
ಹೌದು.
ಹಾಗೆ ಪತ್ನಿ ಕೂಲಿ ಕೆಲಸಕ್ಕೆ ಹೋಗುದು, ಇಲ್ಲಿ ಅಮ್ಮ ಇದ್ದಾರೆ, ಅವರು ಮಗನನ್ನು ನೋಡ್ಕೊಳ್ಳೋದು, ಅವರದ್ದು ಒಂದು ನೋವಿದೆ. ನಾನು ಸಣ್ಣದಿರುವಾಗ ನನ್ನ ಮಗನನ್ನು ದೊಡ್ಡದು ಮಾಡಿದೆ, ದೊಡ್ಡದು ಮಾಡಿ ಅವ ನಾಳೆ ನನಗೆ ಆಧಾರ ಆಗ್ತಾನೆ ಅಂತೇಳಿ ನಾನು ದೊಡ್ಡದು ಮಾಡಿದೆ. ಈಗ ನೋಡಿದರೆ ಮಗನ ಪರಿಸ್ಥಿತಿ ಹೀಗೆ ಮಲಗುವಾಗ ಈ ಜೀವನ ಪೂರ್ತಿ ಅವನ ಸೇವೆಯನ್ನು ನಾನು ಮಾಡಬೇಕಾಗಿದೆ ಅಂತ ತಾಯಿದು ಕೂಡ ನೋವಿದೆ. ಒಟ್ಟಲ್ಲಿ ಆದಷ್ಟು ಬೇಗ ನಮ್ಮ ಆನಂದ ಅವರ ಫ್ಯಾಮಿಲಿಗೆ ಸಹೃದಯಿ ಬಂಧುಗಳು ಎಲ್ಲರೂ ನೆರವಾಗಿ, ನಮ್ಮ ಅವರ ಅಕೌಂಟ್ ನಂಬರನ್ನು ನಾನು ಗೂಗಲ್ ಪೇ ನಂಬರನ್ನು ಕೊಟ್ಟಿರ್ತೇನೆ. ಸಾಧ್ಯ ಆದಷ್ಟು ಒಂದು ಐದು ರೂಪಾಯಿಯೋ ಹತ್ತು ರೂಪಾಯಿಯೋ ಎಷ್ಟು ನಮ್ಮ ವೀಕ್ಷಕರು ನೋಡಿರ್ತೀರಿ, ಎಲ್ರಿಗೂ ಕೂಡ ನೀವು ನಮ್ಮ ಕಡೆಯಿಂದ ಸಹಾಯ ಮಾಡಿದಿರಿ, ಈ ಕುಟುಂಬಕ್ಕೂ ಕೂಡ ಸಹಾಯ ಮಾಡಿ ಅಂತೇಳಿ ನಾನು ಎರಡೂ ಕೈ ಕೈ ಮುಗಿದು ನಿಮ್ಮ ಹತ್ರ ಬೇಡ್ಕೊಳ್ತೇನೆ. ಹಾಗೆಯೇ ಪ್ರತಿ ಕಾರ್ಯಕ್ರಮಗಳನ್ನು ನೋಡ್ತಾ ಇರಿ ನ್ಯೂಸ್ ನೋಟಲ್ಲಿ. ಧನ್ಯವಾದಗಳು, ನಮಸ್ಕಾರ.